ಉಪವಾಸಗಳ ಮೂಲಕ ಸಾವಿರಾರು ಜನ ಕ್ಯಾನ್ಸರ್ ವಾಸಿ ಮಾಡ್ತಾರೆ, ಡಯಾಬಿಟೀಸು, ಹಾರ್ಟ್ ಪ್ರಾಬ್ಲಮ್ಸು ಎಲ್ಲ ಕಾಯಿಲೆಗಳು ವಾಸಿ ಮಾಡ್ತಾರೆ. ಮನುಷ್ಯನಿಗೆ ಸಿಕ್ಕಿರೋ ಅಷ್ಟು ಆಹಾರಗಳು ಬೇರೆ ಯಾವುದಾದ್ರೂ ಜೀವಿಗಳಿಗೆ ಸಿಕ್ಕಿದೆಯಾ? ಹೇಗೆ ನಮಗೆ ಅತಿಯಾಗಿರೋ ಆಹಾರಗಳು ಕೊಟ್ಟಾಗ, ಅತಿಯಾದ ಸಂಸ್ಕರಣೆ ಆಹಾರಗಳು ಕೊಟ್ಟಾಗ, ಅತಿಯಾದ ಉಪ್ಪು ಎಣ್ಣೆ ಬಣ್ಣಗಳು ಕೊಟ್ಟಾಗ ಹೇಗೆ ಅದನ್ನು ನಮ್ಮ ದೇಹ ನಮ್ಮ ದೇಹದಲ್ಲಿ ಶೇಖರಣೆ ಮಾಡ್ಕೊಳ್ಳುತ್ತೋ, ನೀವು ಕಡಿಮೆ ಮಾಡಿದಾಗ ಅದನ್ನು ತೆಗೆದಾಕೋ ಸಾಮರ್ಥ್ಯನೂ ನಮ್ಮ ದೇಹಕ್ಕೆ ಇದೆ.
ಹೌದು.
ಒಂದು ತಿಂಗಳಾದ್ಮೇಲೆ ಬಂದರು, ಆಫೀಸ್ಗೆ ಬಂದರು. ಬರ್ತಾ ಇದ್ದಂಗೆ ನಮ್ಮ ಸೀನಿಯರ್ ಕೊಲೀಗ್ ಬಂದರು.
ಹಾಂ.
ಬರ್ತಾ ಇದ್ದಂಗೆ ನನ್ನ ಕೈ ಹಿಡ್ಕೊಂಡ್ರು. ನೀವು ನನಗಿಂತ ಚಿಕ್ಕವರು ರಾಜಶೇಖರ್, ನೀವೇನಾದ್ರು ದೊಡ್ಡವರಾಗಿದ್ದಿದ್ರೆ ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದೆ ಅಂತಂದರು. ಸೊ ಬರೋ ದಿನ, ಇಲ್ಲಿಗೆ ಬರೋ ದಿನ ಹತ್ಕೊಂಡು ಕಣ್ಣೀರು ಹಾಕ್ಕೊಂಡು ಬರ್ತಾರೆ. ಶುಗರ್ ಲೆವೆಲ್ ಐನೂರು ಆರುನೂರು ಇಟ್ಕೊಂಡು ಬರ್ತಾರೆ. ಕಾಯಿಗಳು ಗಾಯಗಳು ವಾಸಿ ಇಟ್ಕೊ ವಾಸಿ ಆಗದೆ ಬರ್ತಾರೆ. ಹೋಗೋ ದಿನ ಅವ್ರು ತೊಗೊಳ್ತಾ ಇದ್ದಿದ್ದು ಇನ್ಸುಲಿನ್ನು, ಅವ್ರು ತೊಗೊಳ್ಳೋ ಮಾತ್ರೆಗಳು ಬಿಟ್ಟು ಅವ್ರ ಕಾಲಿನ ಗಾಯಗಳು ವಾಸಿ ಮಾಡಿಕೊಂಡು ಶುಗರ್ ಲೆವೆಲ್ ಮಾಡಿಕೊಂಡು ಮತ್ತೆ ಆನಂದ ಬಾಷ್ಪ ಸುರಿಸ್ಬಿಟ್ಟು ಹೋಗ್ತಾರೆ. ಸೊ ಆಹಾರದ ಬಗ್ಗೆ ಏನು ಸ್ಟೋರಿ ಅಂತ ಹೇಳ್ಬಿಡ್ತೀನಿ. ಒಬ್ಬರು ಪ್ರೊಫೆಸರ್ ಆರ್ನಾಲ್ಡ್ ಎರೆಟ್ ಅಂತ ಇರ್ತಾರೆ. ಅವರು ಜರ್ಮನ್ನಲ್ಲಿರ್ತಾರೆ. ಭಾಳ ಚಿಕ್ಕ ವಯಸ್ಸಿನಲ್ಲೇ ಕಾಯಿಲೆಗಳು ಸಿಕ್ಕಾಕೊಂಡಿರ್ತಾರೆ. ಸೊ ಹೇಗೋ ಫೈಟ್ ಮಾಡಿ ಎಲ್ಲ ಸಾಲ್ವ್ ಮಾಡಿಕೊಂಡು ಮಿಲ್ಟ್ರಿಗೆ ಸೇರ್ತಾರೆ. ಭಾಳ ಫಿಟ್ನೆಸ್ ಬಂದ್ಬಿಡುತ್ತೆ ಅವ್ರಿಗೆ. ಮಿಲ್ಟ್ರಿಗೆ ಸೇರಿದ ಮೇಲೆ ಏನಾಯಿತು, ಮತ್ತೆ ಕಾಯಿಲೆಗಳು ವಾಪಸ್ ಬರುತ್ತೆ. ಸೊ ಯಾವಾಗ ಮಿಲ್ಟ್ರಿಗೆ ಸೇರಿದ ಮೇಲೂ ಕಾಯಿಲೆಗಳು ವಾಪಸ್ ಬರುತ್ತೆ. ಸೊ ಎಲ್ಲಿ ಟ್ರೀಟ್ಮೆಂಟ್ಸ್ ತೊಗೊಂಡ್ರು ವಾಸಿ ಆಗಲ್ಲ. ಮಿಲ್ಟ್ರಿ ಹಾಸ್ಪಿಟ್ಲಲ್ಲೇ ಇರ್ತಾರೆ, ವಾಸಿ ಆಗಲ್ಲ. ಯಾವಾಗ ಮಿಲ್ಟ್ರಿ ಹಾಸ್ಪಿಟ್ಲಲ್ಲೇ ವಾಸಿ ಆಗಲ್ವೋ, ಮಿಲ್ಟ್ರಿಯಿಂದ ಅವ್ರನ್ನ ಡಿಸ್ಮಿಸ್ ಮಾಡಿಬಿಡ್ತಾರೆ.
ಹ್ಞೂ.
ಬದುಕೋದಕ್ಕೂ ಆಸಕ್ತಿ ಹೊರಟೋಗುತ್ತೆ. ಹೀಗೆ ಮನೆಯಲ್ಲಿ ಬಂದು ಹೀಗೆ ಇರುವಾಗ ತೀರಾ ಆಕಸ್ಮಿಕವಾಗಿ ಯಾರೋ ಹೇಳ್ತಾರೆ, ಅಲ್ಲೊಂದು ನೇಚರ್ ಕ್ಯೂರ್ ಸೆಂಟ್ರ್ ಇದೆ, ಅಲ್ಲಿ ಹೋಗಿ ಸೇರಿ. ಆ ನೇಚರ್ ಕ್ಯೂರ್ ಸೆಂಟ್ರಲ್ಲಿ ಹೋಗಿ ಸೇರ್ತಾರೆ. ಒಂದು ಮೂರು ತಿಂಗಳಿರ್ತಾರೆ ಅಲ್ಲಿ. ಮೂರು ತಿಂಗಳಿರೋ ಅಷ್ಟೊತ್ತಿಗೆ ಅವ್ರ ಕಾಯಿಲೆಗಳೆಲ್ಲ ವಾಸಿ ಆಗೋಗುತ್ತೆ. ಎಷ್ಟು ಇನ್ಸ್ಪೈರ್ ಆಗ್ಬಿಡ್ತಾರೆ ಅಂತಂದರೆ ಅವರು. ಸೊ ಅಲ್ಲಿಂದ ಇನ್ನೊಂದು ನೇಚರ್ ಕ್ಯೂರ್ ಸೆಂಟ್ರಿಗೆ ಹೋಗ್ತಾರೆ, ಅಲ್ಲೊಂದೆರಡು ತಿಂಗಳಿರ್ತಾರೆ, ಇನ್ನೊಂದು ನೇಚರ್ ಕ್ಯೂರ್ ಸೆಂಟ್ರಿಗೆ ಹೋಗ್ತಾರೆ, ಅಲ್ಲೊಂದು ಇರ್ತಾರೆ. ಹೀಗೆ ವಾಲಂಟ್ರಿಯಾಗಿ ಕೆಲಸ ಮಾಡಿಕೊಂಡು ಒಂದು ನಾಲ್ಕೈದು ವರ್ಷ ಆಗೋಷ್ಟೊತ್ತಿಗೆ ಒಳ್ಳೆ ನೇಚರ್ ಕ್ಯೂರ್ ಎಕ್ಸ್ಪರ್ಟ್ ಆಗೋಗ್ತಾರೆ. ಸೊ ಆನಂತರ ಅಮೇರಿಕಾಗೆ ಹೋಗ್ತಾರೆ. ಅಲ್ಲೊಂದು world famous nature cure centre open ಮಾಡ್ತಾರೆ, ಸೆಂಟರ್ ಫಾರ್ ಸೈಂಟಿಫಿಕ್ ಫಾಸ್ಟಿಂಗ್, ಅಂದರೆ ಉಪವಾಸದ ಆಸ್ಪತ್ರೆ ಅಂತ ಓಪನ್ ಮಾಡ್ತಾರೆ.
ಓ, ಬಹುಶಃ ಪ್ರಪಂಚದ ಮೊದಲ ಆಸ್ಪತ್ರೆ.
ಮೊದಲ ಆಸ್ಪತ್ರೆ ಉಪವಾಸದ ಆಸ್ಪತ್ರೆ, ವೈಜ್ಞಾನಿಕ ಉಪವಾಸದ ಆಸ್ಪತ್ರೆ. ಉಪವಾಸಗಳ ಮೂಲಕ ಸಾವಿರಾರು ಜನ ಕ್ಯಾನ್ಸರ್ ವಾಸಿ ಮಾಡ್ತಾರೆ, ಡಯಾಬಿಟೀಸು, ಹಾರ್ಟ್ ಪ್ರಾಬ್ಲಮ್ಸು ಎಲ್ಲ ಕಾಯಿಲೆಗಳು ವಾಸಿ ಮಾಡ್ತಾರೆ. ಒಂದೇ ಒಂದು ಹೇಳ್ತಾರೆ ಅವರು, ಎಲ್ಲ ಕಾಯಿಲೆಗಳು ವಾಸಿ ಮಾಡ್ಕೋಬೋದು, ಪ್ರಕೃತಿಯಲ್ಲಿ ಆ ಶಕ್ತಿ ಇದೆ, ಬಿಸಿಲಲ್ಲಿ ಆ ಶಕ್ತಿ ಇದೆ, ಬೆಳಕಲ್ಲಿ ಆ ಶಕ್ತಿ ಇದೆ, ಗಾಳಿಯಲ್ಲಿದೆ, ನೀರಲ್ಲಿದೆ, ಆಹಾರದಲ್ಲಿದೆ, ನಿದ್ದೆಯಲ್ಲಿದೆ, ಕಾಲ್ನಡಿಗೆಯಲ್ಲಿದೆ. ಬಿಸಿಲಿನ ಕೊರತೆಯಿಂದ ಬರ್ತಾ ಇರೋ ಸಮಸ್ಯೆಗಳನ್ನು ಚಿಕಿತ್ಸೆಯಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ. ನೀರಿನ ವ್ಯತ್ಯಾಸದಿಂದ ಬರ್ತಾ ಇರೋ ಸಮಸ್ಯೆಗಳನ್ನು ನೀರಿಂದನೇ ಪರಿಹರಿಸ್ಕೋಬೇಕು. ಕಾಲ್ನಡಿಗೆ ಇಲ್ಲದೆ ಬರ್ತಾ ಇರೋ ಸಮಸ್ಯೆಗಳಿಗೆ ಕಾಲ್ನಡಿಗೆಯಿಂದನೇ ಪರಿಹಾರ ಮಾಡ್ಕೋಬೇಕು.
ಅತಿಯಾಗಿರೋ ಆಹಾರಗಳು, ಅತಿಯಾಗಿರೋ ಅಡುಗೆ ಎಣ್ಣೆ, ಅತಿಯಾಗಿರೋ ಉಪ್ಪು, ಅತಿಯಾಗಿರೋ ಸಕ್ಕರೆ, ಕಡಿಮೆ ಆಗಿರೋ ಹಣ್ಣುಗಳು, ಕಡಿಮೆ ಆಗಿರೋ ತರಕಾರಿಗಳು, ಇವುಗಳಿಂದ ಬರ್ತಾ ಇರೋ ಕಾಯಿಲೆಗಳನ್ನು ಅವುಗಳಿಂದನೇ ಸರಿ ಮಾಡ್ಕೊಳ್ಳಿ. Going away from the nature is disease, going towards nature is cure.
ನೋಡಿ.
ಸೊ ಎಷ್ಟು ಹೇಳ್ತಾರೆ ಅಂತಂದರೆ ಸಾವಿರಾರು ಜನಕ್ಕೆ ಕ್ಯಾನ್ಸರ್ ವಾಸಿ ಮಾಡ್ತಾರೆ. ಪ್ರಪಂಚದ ಶ್ರೇಷ್ಠ ನೇಚರ್ ಕ್ಯೂರ್ ಎಕ್ಸ್ಪರ್ಟ್ಸಲ್ಲಿ ಅವರು ಒಬ್ಬರಾಗ್ತಾರೆ, ಪ್ರೊಫೆಸರ್ ಆರ್ನಾಲ್ಡ್ ಎರೆಟ್ ಆಗ್ತಾರೆ. ಅವರು ಎರಡು ಪುಸ್ತಕ ಬರೆದಿದ್ದಾರೆ, ಮ್ಯೂಕಸ್ಲೆಸ್ ಡಯಟ್ ಹೀಲಿಂಗ್ ಸಿಸ್ಟಮ್ ಅಂತ ಒಂದು, ಸೈಂಟಿಫಿಕ್ ಫಾಸ್ಟಿಂಗ್ ಅಂತ ಒಂದು.
ಹ್ಞೂ ಎರಡರ ಬಗ್ಗೆ ವಿವರವಾಗಿ ಹೇಳಿ, ಒಂದೊಂದಾಗಿ ಹೇಳಿ.
ಎರಡರ ಬಗ್ಗೆನೂ ಮ್ಯೂಕಸ್ಲೆಸ್ ಡಯಟ್ ಹೀಲಿಂಗ್ ಸಿಸ್ಟಮ್ ಅಂತಂದರೆ ಹೇಗೆ ಅಂತಂತಂದರೆ, ನಮ್ಮ ಆಹಾರಗಳಲ್ಲಿ ಅತಿಯಾಗಿ ವೇಸ್ಟ್ ಉತ್ಪತ್ತಿ ಆಗ್ತಾ ಇರುತ್ತೆ, ನಮ್ಮ ಆಹಾರಗಳಲ್ಲಿ ಕಫ ಉತ್ಪತ್ತಿ ಆಗ್ತಾ ಇರುತ್ತೆ, ಅದು ಅಂಟು ಅಂಟಾಗಿರುತ್ತೆ. ಆ ಅಂಟು ಯಾವ ಥರ ಇರುತ್ತೆ ಅಂತಂದರೆ ಪೋಸ್ಟ್ ಆಫೀಸುಗಳಲ್ಲಿಟ್ಟಿರೋ ಗಮ್ ರೀತಿ ಇರುತ್ತೆ.
ಕರೆಕ್ಟ್.
ಹೀಗಾಗಿ ಅತಿಯಾಗಿರೋ ಅಂಟು ಉತ್ಪತ್ತಿಯಾಗೋ ಆಹಾರಗಳನ್ನು ನಾವು ಸೇವಿಸಿದಾಗ ನಮ್ಮ ಹೊಟ್ಟೆಯಲ್ಲಿ, ನಮ್ಮ ಜಠರದಲ್ಲಿ, ಕರಳಲ್ಲಿ ಉತ್ಪತ್ತಿಯಾಗಿರೋ ಈ ಅಂಟು ಪದಾರ್ಥ ನಾವು ತಿಂದಿರೋ ಆಹಾರದಿಂದ ಉತ್ಪತ್ತಿಯಾಗೋ ಪೋಷಕಾಂಶಗಳ ಜೊತೆಗೆ, ಅಂದರೆ ಗ್ಲೂಕೋಸು, ವಿಟಮಿನ್ಸು, ಮಿನರಲ್ಸು, ಕೊಬ್ಬಿನ ಅಂಶಗಳು, ಪ್ರೋಟೀನ್ ಅಂಶಗಳು, ಇವುಗಳ ಜೊತೆಗೆ ರಕ್ತಕ್ಕೆ ಈ ಅಂಟು ಪದಾರ್ಥ ಹೀರ್ಕೊಳ್ಳುತ್ತೆ. ಒಂದ್ಸರಿ ರಕ್ತಕ್ಕೆ ಪೋಷಕಾಂಶಗಳ ಜೊತೆ ಹೀರ್ಕೊಂಡಾಗ ರಕ್ತನಾಳಗಳಲ್ಲಿ ಪೋಷಕಾಂಶಗಳ ಜೊತೆಗೆ ಈ ಅಂಟು ಪದಾರ್ಥನೂ ಟ್ರಾವೆಲ್ ಮಾಡುತ್ತೆ. ಕಡೆಗೆ ಈ ಅಂಟು ಪದಾರ್ಥ ಹೋಗಿ ಜೀವಕೋಶಗಳಲ್ಲಿ ಸಿಕ್ಕಾಕೊಳ್ಳುತ್ತೆ. ಜೀವಕೋಶಗಳಲ್ಲಿ ಸೇರ್ಕೊಳ್ಳೋ ಈ ಅಂಟು ಪದಾರ್ಥ ಮನುಷ್ಯ ಅನುಭವಿಸ್ತಾ ಇರೋ ಎಲ್ಲ ಕಾಯಿಲೆಗಳಿಗೂ ಕಾರಣ,
ಕಾರಣ. ಒಂದು ಸೂತ್ರ ಇದು,
ಸೂತ್ರ ಇದು. ಸೊ ಆ ಅಂಟು ಪದಾರ್ಥ ಅದು ಜೀವಕೋಶಗಳಿಗೆ ಬೇಡದೇ ಇರುವಂಥದ್ದು. ಆ ಜೀವಕೋಶಗಳಿಗೆ ಬೇಡದೇ ಇರೋ ಒಂದು ಮಾಲಿನ್ಯ ಜೀವಕೋಶಗಳಲ್ಲಿ ಸೇರಿಕೊಂಡಾಗ ಜೀವಕೋಶಗಳ ಸಾಮರ್ಥ್ಯ ಕಡಿಮೆ ಆಯಿತು. ಸೊ ಥೈರಾಯ್ಡಲ್ಲಿ ಸೇರಿಕೊಂಡ್ರೆ ಥೈರಾಯ್ಡ್ ಹಾರ್ಮೋನ್ಸ್ ಉತ್ಪತ್ತಿ ಆಯಿತು. ಈ ಥೈರಾಯ್ಡ್ ಹಾರ್ಮೋನ್ಸ್ಗಳನ್ನು ಪ್ರಚೋದನೆ ಮಾಡ್ಕೋ ಪ್ರಚೋದನೆ ಮಾಡೋ ಮಿದುಳಿದೆಯಲ್ಲ, T S H, thyro thyroid stimulating hormone, ಅಲ್ಲಿ ವೇಸ್ಟ್ ಸೇರಿಕೊಂಡ್ರೆ ಸೊ ಅದು ಕಡಿಮೆ ಆಯಿತು. ಹೃದಯದಲ್ಲಿ ಸೇರಿಕೊಂಡ್ರೆ ಹೃದಯ ಸಾಮರ್ಥ್ಯ ಕಡಿಮೆ ಆಯಿತು. ಶ್ವಾಸಕೋಶಗಳ ಜೀವಕೋಶದಲ್ಲಿ ಅಂಟು ಪದಾರ್ಥ ಸೇರಿಕೊಂಡ್ರೆ ಉಸಿರಾಟ ಸಮಸ್ಯೆಗಳು ಬಂತು. ಪ್ರೋಸ್ಟೇಟಲ್ಲಿ ಸೇರಿಕೊಂಡ್ರೆ ಪ್ರೋಸ್ಟೇಟ್ ಸಮಸ್ಯೆಗಳು ಬಂತು. ಲಿವರಲ್ಲಿ ವೇ ಬೇಡದೇ ಇರುವಂಥದ್ದು ವೇಸ್ಟ್ ಸೇರಿಕೊಂಡ್ರೆ ಲಿವರ್ ಬ ಸಮಸ್ಯೆಗಳು ಬಂತು.
ಲಿವರ್
ಒಟ್ಟಾರೆ ರಕ್ತದಲ್ಲೇ ಸೇರಿಕೊಂಡಿದೆ,
ಇಡೀ ಶರೀರವೇ ಸಮಸ್ಯೆ
ಇಡೀ ಶರೀರನೇ ವೇಸ್ಟ್ ತುಂಬಿಕೊಳ್ತಾ ಹೋಯಿತು. ಸೆಲ್ಯುಲಾರ್ ವೇಸ್ಟ್ ಅಂತ. ಈ ಸೆಲ್ಯುಲಾರ್ ವೇಸ್ಟ್ ಕಾರಣಕ್ಕೋಸ್ಕರ ಸೆಲ್ಯುಲಾರ್ ಇನ್ಫ್ಲಮೇಷನ್ ಅಂತ ಶುರುವಾಗುತ್ತೆ. ಸೆಲ್ಯುಲಾರ್ ಇನ್ಫ್ಲಮೇಷನ್ ನಮ್ಮ ಅರಿವಿಗೆ ಬರಲ್ಲ. ಅದು ಏನೋ ಚರ್ಮಕ್ಕೆ ಗಾಯ ಆದರೆ, ಕಾಲಿಗೆ ಹೊರಗಡೆ ಗಾಯ ಆದರೆ ಉರಿ ಬರುತ್ತೆ, ನೋವು ಬರುತ್ತೆ.
ಅಷ್ಟೇ.
ಜೀವಕೋಶಗಳಲ್ಲಾಗೋ ಈ ಉರಿಯೂತ
ಅದು ಯಾರು ನೋಡೋದು?
ಗೊತ್ತಾಗಲ್ಲ. ಅದು ಅದು ಕೆಲವು ಟೆಸ್ಟ್ಗಳು ಮಾಡ್ತಾರೆ, E S R, C R P ಈ ಥರ.
ಹೌದೌದು,
ಆ ಟೆಸ್ಟ್ಗಳಲ್ಲಿ ಆ ಇನ್ಫ್ಲಮೇಷನ್ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಬಹಳಷ್ಟು ಜನಗಳಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಇರುತ್ತೆ. ಅದು ನಾವು ತಗೊಳ್ಳೋ ಆಹಾರಗಳಿಂದನೇ ಬರ್ತಾ ಇರುತ್ತೆ, ಮೂಲ ಆಹಾರದಿಂದನೇ ಬರುವಂಥದ್ದು.
ಅದು ಮೂಲ ಆಹಾರದಿಂದಲೇ ಬರೋದು.
ಅಥವಾ ಒತ್ತಡ ಇರ್ಬೋದು, ಕಡಿಮೆ ಆಗಿರೋ ನಿದ್ದೆಯಿಂದ ಆಗಿರ್ಬೋದು, ಇಲ್ಲದೆ ಇರೋ ಕಾಲ್ನಡಿಗೆಯಿಂದ ಆಗಿರ್ಬೋದು, ಇಲ್ಲದೆ ಇರೋ ಬಿಸಿಲು ಕೊರತೆಯಿಂದ ಒತ್ತು ಒತ್ತಡ ಇರ್ಬೋದು.
ಹ್ಞೂ
ಒಟ್ಟಾರೆ ಈ ಸೆಲ್ಯುಲಾರ್ ವೇಸ್ಟು.
ಅಂತೂ ನಾವು ನೇಚರಿಗೆ ಹೆಚ್ಚು ಮುಖ ಮಾಡದೇನೆ ಮನೆಯೊಳಗೆ ಅಥವಾ ಆಫೀಸ್ ಒಳಗೆ ಕೂತ್ಕೊಂಡು ಈಗಿನ ಆಧುನಿಕವಾದಂಥ ಏನೇನೋ ತಿನ್ನಬಾರ್ದೆಲ್ಲ ತಿಂದು ಅಂತೂ ಆಹಾರ
ಹೌದು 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 ಆಹಾರ ಮತ್ತು ಜೀವನ ಶೈಲಿ.
ಹೇಳಿ ಸರ್.
ಹೀಗಾಗಿ ಜೀವಕೋಶಗಳಲ್ಲಿ ಸೇರ್ಕೊಳ್ಳೋ ಈ ಸಾಮ ಈ ವೇಸ್ಟು ಜೀವಕೋಶಗಳ ಸಾಮರ್ಥ್ಯ ಕಡಿಮೆ ಆಗೋದ್ರಿಂದ ಪ್ಯಾನಿಕ್ರಿಯಾಸಲ್ಲಿ ಸೇರಿಕೊಂಡ್ರೆ ಇನ್ಸುಲಿನ್ ಕಡಿಮೆ ಆಯಿತು.
ಹಾಂ
ಎಲ್ಲ ಸಮಸ್ಯೆಗಳಿಗೂ ಸಹ ನಮ್ಮ ಜೀವಕೋಶಗಳಲ್ಲಿ ಸೇರ್ಕೊಳ್ತಾ ಇರೋ ಅನುಪಯುಕ್ತ ಅಂಟು ಪದಾರ್ಥನೇ ಕಾರಣ. ಈಗ ನೋಡಿ, ಭಾಳಷ್ಟು ಜನಕ್ಕೆ ಈ ಡಯಾಬಿಟೀಸ್ ವಿಚಾರ ಹೇಳೋದಾದರೆ ಆ್ಯಕ್ಚುಲಿ ಇನ್ಸುಲಿನ್ ಕೊರತೆಯಿಂದ ಡಯಾಬಿಟೀಸ್ ಬರ್ತಾ ಇರೋದು ಬಹಳ ಕಡಿಮೆ. ಇನ್ಸುಲಿನ್ ಇದ್ದರೆ ಇದ್ದರೂ ಸಹ ಆ ಇದ್ರೂ ಇರೋ ಇನ್ಸುಲಿನ್ ಕೆಲಸ ಮಾಡೋಕ್ಕಾಗದೇ ಇರೋ ಥರ ಜೀವಕೋಶಗಳಲ್ಲಿ ಸೇರ್ಕೊಳ್ಳೋ ಅಂಟು ಪದಾರ್ಥ ಆ ಇನ್ಸುಲಿನ್ ಕೆಲಸ ಮಾಡೋಕ್ಕಾಗದೇ ಇರೋ ಥರ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಜಾಸ್ತಿ ಆಗೋದ್ರಿಂದನೇ ಡಯಾಬಿಟೀಸ್ ಹೆಚ್ಚಿಗೆ ಬಂದಿರೋದು.
ಹಾಂ ಕ
ಹೀಗಾಗಿ ಪ್ರೊಫೆಸರ್ ಆರ್ನಾಲ್ಡ್ ಎರೆಟ್ ಏನು ಹೇಳ್ತಾರೆ, ಅಂಟು ಉತ್ಪತ್ತಿ ಆಗೋ ಆಹಾರಗಳನ್ನು ಕಡಿಮೆ ಮಾಡಿ.
ಅದು ಯಾವ್ಯಾವುದು
ಅಂಟು ಉತ್ಪತ್ತಿ ಆಗೋ ಆಹಾರಗಳು ಒಂದೇ ಒಂದು ವಾಕ್ಯದಲ್ಲಿ ಹೇಳ್ತಾರೆ, ಅತಿಯಾಗಿ ಸಂಸ್ಕರಣೆ ಮಾಡಿರೋ ಎಲ್ಲ ಆಹಾರಗಳು ಹೆಚ್ಚು ಅಂಟು ಉತ್ಪತ್ತಿ ಆಗುತ್ತೆ.
ಬೇಯಿಸಿದ್ದು
ಅತಿಯಾಗಿ ಸಂಸ್ಕರಣೆ ಆಗಿದ್ದು, ಅತಿಯಾಗಿ ಸಂಸ್ಕರಣೆ, ಅಲ್ಟ್ರಾ ಪ್ರಾಸೆಸ್ ಫುಡ್ಸ್ ಯಾವುದು?
ಅಂದರೆ ಹಾಂ ಗೊತ್ತಾಯಿತು.
ಮೈದಾ ಹಿಟ್ಟು, ಪಾಲಿಷ್ ಮಾಡಿರೋ ಅಕ್ಕಿ. ಅದೇ ಅನ್ಪಾಲಿಶ್ಡ್ ರೈಸ್ ಅತಿಯಾಗಿ ಸಂಸ್ಕರಣೆ ಆಗಿಲ್ಲ, ಸಂಸ್ಕರಣೆ ಆಗಿದೆ ಬಟ್ ಅತಿಯಾಗಿ ಸಂಸ್ಕರಣೆ ಆಗಿಲ್ಲ. ನೀವು ಅನ್ಪಾಲಿಶ್ಡ್ ರೈಸ್ ಬಳಸಿ, ಇಲ್ಲ ಬಾಯ್ಲ್ಡ್ ರೈಸ್ ಬಳಸಿ, ಇಲ್ಲ ಕುಚಲಕ್ಕಿ ಬಳಸಿ, ಅತಿಯಾಗಿ ಸಂಸ್ಕರಣೆ ಮಾಡಿ ಒಂದಕ್ಕೆ ಮೂರು ಪಟ್ಟು ಪಾಲಿಷ್ ಮಾಡಿ ಬುಲೆಟ್ ರೈಸೋ ಅಥವಾ ಇನ್ಯಾವುದೋ ಹೊಳೆಯೋ ಒಂದು
ಹೌದೌದೌದು
ರೈಸ್ ತಿನ್ನೋದಕ್ಕಿಂತ ಅತಿಯಾಗಿ ಸಂಸ್ಕರಣೆ ಮಾಡದೇ ಇರೋ ಧಾನ್ಯಗಳು ತಗೊಳ್ಳಿ. ರಾಗಿ ತಗೊಳ್ಳಿ, ನಮ್ಮ ಕರ್ನಾಟಕದ ಮಟ್ಟಿಗೆ ಭಾರತದ ಮಟ್ಟಿಗೆ ಹೇಳೋದಾದರೆ ರಾಗಿ ತಗೊಳ್ಳಿ, ಜೋಳ ತಗೊಳ್ಳಿ, ಅನ್ಪಾಲಿಶ್ಡ್ ಅಕ್ಕಿ ತಗೊಳ್ಳಿ, ಅವಲಕ್ಕಿ ತಗೊಳ್ಳಿ, ಕಾಳುಗಳು ತಗೊಳ್ಳಿ. ಬೇಳೆಗಳಿಗಿಂತ ಕಾಳುಗಳು ಒಳ್ಳೆಯದು. ಬೇಳೆ ಹೊಟ್ಟು ತೆಗೆದು ಅದನ್ನು ಪಾಲಿಷ್ ಮಾಡಿದಾಗ ಸಂಸ್ಕರಣೆ ಆಯಿತು.
ಹೌದು.
ಕಾಳುಗಳನ್ನು ನೆನೆಸಿ ತಗೊಳ್ಳಿ, ಮೊಳಕೆ ಕಟ್ಟಿ ತಗೊಳ್ಳಿ. ನಟ್ಸು ಸ್ವಲ್ಪ ಇದೆ, ತೆಂಗಿನಕಾಯಿ ಎಣ್ಣೆಗಿಂತ ತೆಂಗಿನಕಾಯಿ ಶ್ರೇಷ್ಠ, ಕಡಲೆಕಾಯಿ ಎಣ್ಣೆಗಿಂತ ಕಡಲೆಕಾಯಿ ಕಡಲೆಕಾಯಿ ಎಣ್ಣೆಗಿಂತ ಕಡಲೆ ಬೀಜ ಒಳ್ಳೆಯದು.
ಬೀಜ
ನೀವು ಸಂಸ್ಕರಣೆ ಮಾಡಿದಾಗ ಅದರಲ್ಲಿ ಭಾಳಷ್ಟು ಪೋಷಕಾಂಶಗಳ ನಾಶ ಆಗುತ್ತೆ. ಉದಾಹರಣೆ ಹೇಳಬೇಕು ಅಂದರೆ ಒಂದು ನೂರು ಗ್ರಾಮ್ ತೆಂಗಿನೆಣ್ಣೆ, ನೂರು ಗ್ರಾಮ್ ತೆಂಗಿನಕಾಯಿ ಪಕ್ಕ ಪಕ್ಕ ಇಡಿ. ಅಂದರೆ ತೆಂಗಿನಕಾಯಿ ಅಂದರೆ ಚಿಪ್ಪು ತೆಗೆದಿರೋ ಅಂಥದ್ದು, ಕಾಯಿ ತುರಿ ಕಾಯಿ.
ಹೌದು ಹೌದು ಗೊತ್ತಾಯಿತು.
ನೂರು ಗ್ರಾಮ್ ತೆಂಗಿನೆಣ್ಣೆಯಲ್ಲಿ ಏನಿದೆ? ನೂರು ಗ್ರಾಮು ಎಣ್ಣೆನೇ ಇದೆ.
ಎಣ್ಣೆ,
ಅದೇ ನೂರು ಗ್ರಾಮ್ ತೆಂಗಿನಕಾಯಲ್ಲಿ ಏನಿದೆ? ನಾರಿದೆ, ನೀರಿದೆ, ಪ್ರೋಟೀನ್ಗಳಿದೆ, ಬೇರೆ ವಿಟಮಿನ್ಗಳಿದೆ.
ನಾರಿದೆ, ಹೌದು,
ಅದರಲ್ಲೊಂದು ಮೂವತ್ತು ಗ್ರಾಮ್ ಎಣ್ಣೆ ಇದೆ.
ಎಣ್ಣೆನೂ ಇದೆ.
ಮೂವತ್ತು ಗ್ರಾಮ್ ಮೂವತ್ತೈದು ಗ್ರಾಮ್ ಎಣ್ಣೆ ಜೊತೆಗೆ ಅರುವತ್ತರಿಂದ ಎಪ್ಪತ್ತು ಗ್ರಾಮ್ ಅಷ್ಟು ನಾರು, ನೀರು, ಪೋಷಕಾಂಶಗಳು, ಬೇರೆ ವಿಟಮಿನ್ಸು ಮಿನರಲ್ಸು ಇದೆ. ಹೀಗಾಗಿ ತೆಂಗಿನ ಎಣ್ಣೆಗಿಂತ ತೆಂಗಿನಕಾಯಿ ಒಳ್ಳೆಯದು. ಬಟ್ ಅತಿಯಾದರೆ ಅದು ಸಮಸ್ಯೆನೇ.
ಅದೇ ಅತಿಯಾದ್ರೆ ಅಮೃತವೂ ವಿಷ ಎಲ್ಲವೂ.
ಹೀಗಾಗಿ ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳನ್ನು, ಅಂದರೆ ಹೈಲಿ ಪಾಲಿಷ್ ಮಾಡಿರೋಂಥದ್ದು ಉಪ್ಪು, ಸಕ್ಕರೆ, ಅಡುಗೆ ಎಣ್ಣೆ ಮತ್ತು ವೈಟ್ ಪ್ರಾಡಕ್ಟ್ಸು, ಮೈದಾ ಹಿಟ್ಟು, ಇಂಥದ್ದನ್ನು ಕಡಿಮೆ ಮಾಡಿ. ಬಣ್ಣಗಳು ರುಚಿಗಳು ಬಿಡಿ. ಇನ್ಯಾವ್ದು ತಿನ್ನಬೇಕಾಗಿದ್ರೆ ಎಲ್ಲ ಅಲ್ಲೇ ಬಂದ್ಬಿಟ್ಟಿದೆಯಲ್ಲ ಅಂತಾರೆ.
ಬ ಯಾವುದೇ ಬಣ್ಣಕ್ಕೂ ರುಚಿ ಇಲ್ಲಲ್ಲ ಸರ್, ಅದನ್ನು ಹಾಕಿ ಏನು ಪ್ರಯೋಜನ ಹೇಳಿ?
ರುಚಿ ಇಲ್ಲ, ಪ್ಯೂರ್ ಕೆಮಿಕಲ್ಸೇ ಅದು.
ಹಾಂ, ಎಲ್ಲ ಹೋಟೆಲ್ಗಳಲ್ಲಿ ಬಹುತೇಕವಾಗಿ ಹತ್ತು ರೂಪಾಯಿ ಕಲರೇ ಹಾಕೋದು.
ಹೌದು ಹೌದು ಹೌದು. ಹೀಗಾಗಿ ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳನ್ನು ಬಿಡಿ, ಅತಿಯಾಗಿ ಸಂಸ್ಕರಣೆ ಮಾಡದೇ ಇರೋ ಆಹಾರಗಳನ್ನು ತಗೊಳ್ಳಿ. ಯಾವುದಿದೆ ಅತಿಯಾಗಿ ಸಂಸ್ಕರಣೆ ಮಾಡದೇ ಇರೋದು? ರಾಗಿ, ಜೋಳ, ಪಾಲಿಷ್ ಮಾಡದೇ ಇರೋ ಅಕ್ಕಿ, ಅವಲಕ್ಕಿ, ಕುಚಲಕ್ಕಿ, ಅಥವಾ ಬೇಕಾದರೆ ಸ್ವಲ್ಪ ಮಟ್ಟಿಗೆ ಸಿರಿಧಾನ್ಯಗಳು. ನಿಮಗೆ ಒಗ್ ಒಗ್ಗೋದಾದರೆ ಒಗ್ಗೋದಾದರೆ ಸಿರಿಧಾನ್ಯಗಳು ತಗೊಳ್ಳಿ.
ಹೌದು ಹೌದು
ಸಜ್ಜೆ, ನವಣೆ, ಸಾವೆ, ಆರ್ಕ, ಊದಲು, ಬರಗು, ಎಷ್ಟು ರೀತಿ ಕಾಳುಗಳಿದೆ, ಎಷ್ಟು ರೀತಿ ತರಕಾರಿಗಳಿದೆ, ಎಷ್ಟು ರೀತಿ ಹಣ್ಣುಗಳಿದೆ.
ಹೌದಪ್ಪ,
ಒಂದೊಂದು ಹಣ್ಣು ಒಂದೊಂದು ರುಚಿ ಇದೆ, ಒಂದೊಂದು ಬಣ್ಣ ಇದೆ, ಒಂದೊಂದು ರೀತಿ ಅದಕ್ಕೆ ಫ್ಲೇವರ್ಸ್ ಇದೆ, ಎಷ್ಟು ರೀತಿ ಸೊಪ್ಪುಗಳಿದೆ. ಮನುಷ್ಯನಿಗೆ ಸಿಕ್ಕಿರೋ ಅಷ್ಟು ಆಹಾರಗಳು ಬೇರೆ ಯಾವುದಾದ್ರೂ ಜೀವಿಗಳಿಗೆ ಸಿಕ್ಕಿದೆಯಾ?
ಸಿಗಲಿಲ್ಲ ಅವ್ರು ಯಾವುದು.
ಯಾವ ಜೀವಿಗಳಿಗೂ ಇಲ್ಲ. ಹೀಗಾಗಿ ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳನ್ನು ಕಡಿಮೆ ಮಾಡಿ. ಉಪ್ಪು ಬಿಟ್ಬಿಡಿ ಅಂತ ಹೇಳಲ್ಲ ಅವರು, ಕಡಿಮೆ ಮಾಡಿ.
ಹೌದು ಹೌದೌದು ಹೌದು.
ಸೊ ಸಂಸ್ಕರಣೆ ಮಾಡದೇ ಇರೋವಂಥದ್ದು ಈ ಆಹಾರಗಳು ತಗೊಳ್ಳಿ. ಎಲ್ಲ ಕಾಯಿಲೆಗಳ ಮೂಲನೂ ಅದೇ. ಆವಾಗ ನಾವು ಪ್ರತಿನಿತ್ಯ ಹೆಚ್ಚಿಗೆ ಆಹಾರಗಳು ತೊಗೊಂಡು ನಾವು ಆಚೆ ತೆಗೆಯೋದಕ್ಕಿಂತ ನೀವು ಸರಿಯಾದ ಆಹಾರ ತಗೊಳ್ಳಿ. ಸೊ ಅಲ್ಲಿ ದೇಹದಲ್ಲಿ ಉತ್ಪತ್ತಿ ಆಗುವ ಅಂಟು ಪದಾರ್ಥ ಕಡಿಮೆ ಆಗುತ್ತೆ. ಹಾಗಿದ್ದರೆ ಇಷ್ಟು ದಿನ ತಿಂದ್ಕೊಂಡ್ ಬಂದ್ಬಿಟ್ಟಿದೀವಲ್ಲ, ಅದನ್ನೇನು ಮಾಡೋದು?
ಇದು ಏನು ಮಾಡೋದು?
ಅದಕ್ಕೆ ಅವ್ರು ಸೂತ್ರ ಹೇಳ್ತಾರೆ, ಉಪವಾಸ ಮಾಡಿ. ಉಪವಾಸ ಅಂದರೆ ದಿನಗಳುಗಟ್ಟಲೆ ಮಾಡೋದಲ್ಲ, ಒಂದು ಹೊತ್ತು ಮಾಡಿ. ಒಂದು ಹೊತ್ತು ಮಾಡೋಕ್ಕಾಗಲಿಲ್ಲ ಅಂತಂದರೆ ಹಸಿವಾದ್ಮೇಲೆ ಊಟ ಮಾಡಿ
ಊಟ ಮಾಡಬೇಕು ಅಂತ ಅನಿಸ್ಬೇಕು,
ಅನ್ನಿಸ್ಬೇಕು. ಬೆಳಿಗ್ಗೆ ಮಾಡೋ ಟಿಫನ್ನು ಮಧ್ಯಾಹ್ನ ಊಟಕ್ಕೆ ಮುಂಚೆ ಅದು ಜೀರ್ಣ ಆಗಿರಬೇಕು. ಮಧ್ಯಾಹ್ನ ಮಾಡೋ ಊಟ ಸಾಯಂಕಾಲ ಏಳು ಗಂಟೆ ಒಳಗೆ ಜೀರ್ಣ ಆಗಿರಬೇಕು. ನೀವು ರಾತ್ರಿ ಊಟಕ್ಕೆ ಮುಂಚೆನೆ ಅವುಗಳ ಮಧ್ಯೆ ಬೇರೆ ಏನನ್ನು ತಗೋಬೇಡಿ.
ತಗೋಬೇಡಿ.
ರಾತ್ರಿ ಏಳು ಗಂಟೆ ಆಗೋ ಊಟ ಹೇಗಿರಬೇಕು ಅಂದರೆ ಮಧ್ಯರಾತ್ರಿ ಅಷ್ಟು ಜೀರ್ಣ ಆಗಬೇಕು, ಆನಂತರ ನಿಮಗೆ ಉಪವಾಸ ಸತ್ವ ಆಗಬೇಕು. ಹೀಗೆ ಉಪವಾಸ ಮಾಡೋದ್ರ ಮೂಲಕ, ಸೊ ಆಹಾರದಲ್ಲಿ ಬದಲಾವಣೆ ಮಾಡೋದ್ರ ಮೂಲಕ ಅವ್ರು ಎಷ್ಟು ಸಾಧಿಸ್ತಾರೆ ಅಂತಂದರೆ ಕ್ಯಾನ್ಸರ್ ಸಹ ವಾಸಿ ಮಾಡ್ಬೋದು, ಕ್ಯಾನ್ಸರ್ ಬರದೇ ಇರೋ ಥರ ಬದುಕ್ಬೋದು, ಸೊ ಡಯಾಬಿಟೀಸ್ ವಾಸಿ ಮಾಡ್ಬೋದು, ಬಿ ಪಿ ವಾಸಿ ಮಾಡ್ಬೋದು, ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ. ಆ ಎಲ್ಲ ಸಾಮರ್ಥ್ಯ ಮನುಷ್ಯನ ದೇಹಕ್ಕಿದೆ. ಯಾಕೆಂದರೆ ಮನುಷ್ಯ ಪ್ರಕೃತಿಯ ಒಂದು ಭಾಗ ಅಷ್ಟೇ. ಇದು ನಾವ್ಯಾರೋ ಮಾಡ್ತೀವಿ, ಮನುಷ್ಯರಿಗೆ ಮನುಷ್ಯರು ಮಾಡೋ ಚಿಕಿತ್ಸೆನೇ ಅಲ್ಲ, ನೇಚರ್ ಕ್ಯೂರು ಅಷ್ಟೇ. ಪ್ರಕೃತಿ ಮನುಷ್ಯನಿಗೆ ಮಾಡೋ ಚಿಕಿತ್ಸೆ. ಯಾಕೆಂದರೆ ನಾವು ಪ್ರಕೃತಿಯ ಒಂದು ಅಂಶ.
ಅಂಶ.
ಪ್ರಕೃತಿ ಜೊತೆ ನಮ್ಮನ್ನು ಸ್ವಲ್ಪ ತೊಡಗಿಸ್ಕೊಂಡ್ರೆ ಸೊ ಪ್ರಕೃತಿ ನಮ್ಮನ್ನು ನೋಡ್ಕೊಳ್ಳುತ್ತೆ, ನಾವೇನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಹೇಗೆ ನಮಗೆ ಅತಿಯಾಗಿರೋ ಆಹಾರಗಳು ಕೊಟ್ಟಾಗ, ಅತಿಯಾದ ಸಂಸ್ಕರಣೆ ಆಹಾರಗಳು ಕೊಟ್ಟಾಗ, ಅತಿಯಾದ ಉಪ್ಪು ಎಣ್ಣೆ ಬಣ್ಣಗಳು ಕೊಟ್ಟಾಗ ಹೇಗೆ ಅದನ್ನು ನಮ್ಮ ದೇಹ ನಮ್ಮ ದೇಹದಲ್ಲಿ ಶೇಖರಣೆ ಮಾಡ್ಕೊಳ್ಳುತ್ತೋ, ನೀವು ಕಡಿಮೆ ಮಾಡಿದಾಗ ಅದನ್ನು ತೆಗೆದಾಕೋ ಸಾಮರ್ಥ್ಯನೂ ನಮ್ಮ ದೇಹಕ್ಕೆ ಇದೆ.
ಕರೆಕ್ಟ್. ಹೌದು
ಹೀಗಾಗಿ ಪ್ರೊಫೆಸರ್ ಆರ್ನಾಲ್ಡ್ ಪುಸ್ತಕ, ಅವೆರಡು ಪುಸ್ತಕ ಇಟ್ಕೊಂಡೆ. ಟ್ರೀಟ್ಮೆಂಟ್ ಕೊಡಬೇಕಲ್ಲ ನಾನು, ಎರಡು ದಿನ ಆದಮೇಲೆ ನನಗೆ ಹೇಳಬೇಕು ಅನಿಸ್ತಲ್ಲ. ಸೊ ಹೀಗಾಗಿ ಆ ಎರಡು ಪುಸ್ತಕ ಇಟ್ಕೊಂಡು ನನ್ನ ಜೀವನದ ಅನುಭವಗಳನ್ನ ಒಂದಷ್ಟು ಇಟ್ಕೊಂಡೆ.
ಕರೆಕ್ಟ್.
ಅಷ್ಟೊತ್ತಿಗೆ ನಾನು ಇನ್ನೇನು ಮಾಡಿದ್ದೆ ಅಂತಂದರೆ, ಬೆಂಗಳೂರಲ್ಲಿ ಡಾಕ್ಟರ್ ಮುಳುಕೂರ್ ಅಂತ ಒಬ್ಬರು ಇದ್ದರು. ಬಹಳ ಪ್ರಕೃತಿ ಚಿಕಿತ್ಸೆಯಲ್ಲಿ ಬಹಳ ಅವರು ತೊಡಗಿಸ್ಕೊಂಡಿರೋರು. ಅವರು ಕ್ಯಾಂಪ್ಸ್ ಮಾಡ್ತಾಯಿದ್ರು, ಪ್ರಕೃತಿ ಚಿಕಿತ್ಸೆ ಕ್ಯಾಂಪ್ಗಳು ಮಾಡ್ತಾಯಿದ್ರು. ರಾಷ್ಟ್ರೀಯ ಪ್ರಾಕೃತಿಕ ಚಿಕಿತ್ಸಾ ಪರಿಷತ್ ಅಂತ ಒಂದು ಸಂಸ್ಥೆಯಿಂದ ಅವರೊಂದು ಅನುಮತಿ ಪಡ್ಕೊಂಡು ಒಂದು ಡಿಪ್ಲೊಮಾ ಮಾಡ್ತಾಯಿದ್ರು, ನೇಚರ್ ಕ್ಯೂರ್ ಡಿಪ್ಲೊಮಾ ಮಾಡ್ತಾಯಿದ್ರು. ಈಗಲೂ ಅವರು ದಾವ ಧಾರವಾಡದಲ್ಲಿ ಬಹಳ ಒಳ್ಳೆ ನೇಚರ್ ಕ್ಯೂರ್ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅವ್ರ ಹತ್ರ ನಾನೊಂದು ಡಿಪ್ಲೊಮಾ ಮಾಡೋಕ್ಕೆ ಸೇರಿಕೊಂಡಿದ್ದೆ. ಅವ್ರ ಹತ್ರ ಒಂದಷ್ಟು ಫೀಡ್ಬ್ಯಾಕು ಪುಸ್ತಕಗಳು ಸಿಕ್ಕಿತ್ತು. ಇವೆಲ್ಲ ಇಟ್ಕೊಂಡು ನಾನೇನು ಮಾಡಿದೆ, ಸೊ ಅವ್ರಿಗೆ ಒಂದು ಒಂದು ವಾರ ಆದಮೇಲೆ ಒಂದು ಟ್ರೀಟ್ಮೆಂಟ್ ಪ್ಯಾಟ್ರನ್ ಕೊಟ್ಟೆ. ಸೊ ಡಯಾಬಿಟೀಸ್ ಕಂಟ್ರೋಲ್ ಆಗಬೇಕಾಯಿತು, ಗಾಯಗಳು ವಾಸಿ ಆಗಬೇಕಾಯಿತು. ಸೊ ನನ್ನ ಅನುಭವಗಳು, ಪ್ರೊಫೆಸರ್ ಆರ್ನಾಲ್ಡ್ ಪುಸ್ತಕಗಳ ಅನುಭವಗಳು, ಡಾಕ್ಟರ್ ಮುಳುಕೂರ್ ಅವರ ಹತ್ರ ನಾನು ಒಂದಷ್ಟು ಕಲ್ತಿದ್ದು ಎಲ್ಲ ಸೇರಿ ಅವ್ರಿಗೊಂದಷ್ಟು ಒಂದು ಚಾರ್ಟ್ ಕೊಟ್ಟೆ. ಭಾಳ ಸಿಂಪಲ್ಲಾಗಿ ಟ್ರೀಟ್ಮೆಂಟ್ ಕೊಟ್ಟೆ. ಏನಂತಂದರೆ, ಎರಡು ಹೊತ್ತು ಊಟ ಮಾಡಿ, ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಊಟ ಮಾಡಿ, ಸಾಯಂಕಾಲ ಏಳು ಗಂಟೆಗೆ ಒಂದು ಊಟ ಮಾಡಿ, ಆ ಊಟದಲ್ಲಿ ಎಣ್ಣೆ ಉಪ್ಪು ಕಡಿಮೆ ಮಾಡಿ, ಹೆಚ್ಚಿಗೆ ತರಕಾರಿಗಳು ಇಟ್ಕೊಳ್ಳಿ. ತೀರಾ ಮಧ್ಯಾಹ್ನ ಆದರೆ ಏನಾದರೂ ಒಂದು ಗಂಜಿ ತೊಗೊಳ್ಳಿ, ಇಲ್ಲ ಸಲಾಡ್ ತೊಗೊಳ್ಳಿ, ಇಲ್ಲ ಒಂದು ಸೂಪ್ ತೊಗೊಳ್ಳಿ. ತೊಗೊಳ್ದಿದ್ರೆ ಇನ್ನೂ ಒಳ್ಳೆಯದು.
ಒಳ್ಳೆಯದು.
ಅದು ನಿಮ್ಮ ಹಶುವನ್ನು ನೋಡಿಕೊಂಡು ನೀವು ತೀರ್ಮಾನ ಮಾಡ್ಕೊಳ್ಳಿ. ಯಾಕೆಂದರೆ ಎಲ್ಲರಿಗೂ ಒಂದೇ ಫಾರ್ಮುಲಾ ಹೇಳೋಕ್ಕಾಗಲ್ಲ.
ಆಗೋದಿಲ್ಲ.
ಸ್ವಲ್ಪ ಅಲ್ಲಿ ಫ್ಲೆಕ್ಸಿಬಿಲಿಟಿ, ಅವರವರ ಕಾಯಿಲೆ ಕಂಡೀಷನ್ನು, ಅವರವ್ರ ವಯಸ್ಸು, ಅವ್ರು ತೊಗೊಳ್ಳೋ ಔಷಧಿಗಳ ಪ್ರಮಾಣ. ಸೊ ಹೀಗಾಗಿ ಅವ್ರಿಗೊಂದು ಮಧ್ಯಾಹ್ನಕ್ಕೊಂದು ಸ್ಮಾಲ್ ಆಪ್ಷನ್ ಕೊಟ್ಟು ಬೆಳಗ್ಗೆ ಸಾಯಂಕಾಲ ಊಟ ಮಾಡಿ ಅಂತ ಹೇಳಿ, ಎಣ್ಣೆ ಉಪ್ಪು ಎಷ್ಟು ಸಾಧ್ಯ ಆದರೆ ಅಷ್ಟು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿ, ಚೆನ್ನಾಗಿ ಹೆಚ್ಚಿಗೆ ತರಕಾರಿಗಳು ತೊಗೊಳ್ಳಿ, ಬೀಟ್ರೂಟ್ ತೊಗೋಬೇಡಿ, ನಟ್ಸ್ ಹೆಚ್ಚಿಗೆ ತೊಗೋಬೇಡಿ.
ಹ್ಞೂ
ಈ ನಟ್ಸ್ ಎಲ್ಲ very high calorie foods,
ಈ ಇದೆಲ್ಲ dry fruits ಇತ್ಯಾದಿ.
dry fruits nuts very high calorie foods. ಅಂಥದ್ದನ್ನು ಈ ಕಾಯಿಲೆ ಕಂಡೀಷನಲ್ಲಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಬಿಡಿ, ಜೀವನ ಎಲ್ಲ ಬಿಡಿ ಅನ್ನೋದೇನು ಬೇಕಾಗಿಲ್ಲ.
ಹೌದು ಹೌದು.
ಸೊ ಸೀರಿಯಸ್ ಇದ್ದಾಗ ಅದನ್ನು ಬಿಡಿ. ಹೀಗಾಗಿ ಮಾಡಿಫೈಡ್ ಲೈಫ್ ಸ್ಟೈಲಲ್ಲಿ ಒಂದು ತಿಂಗಳು ಬಿಟ್ಟು ನನಗೆ ಒಂದು ವಾರ ಬಿಟ್ಟು ಹೇಳಿ ಅಂತಂತಂದೆ. ಏನೋ ಭಗವಂತ ನನಗೆ ಇಷ್ಟು ಮಾತ್ರ ದಾರಿ ತೋರಿಸ್ತು, ನನಗೆ ಮನಸ್ಸು ತೋರಿಸಿದ್ದು ಏ ತೋಚಿದ್ದು ಹೇಳಿದೆ, ನಾನು ಬಂದ್ಬಿಟ್ಟೆ. ನಾನು ನಾನು ಭಾಳ ಕ್ಯೂರಿಯಸ್ಸಾಗಿ ಕಾಯ್ತಾ ಇದ್ದೆ ಏನಾಗಿರಬಹುದು.
ಹ್ಞೂ ಏನಾಗಿರ್ಬೋದು?
ಬಟ್ ಫೋನ್ ಬರಲಿಲ್ಲ. ಒಂದು ವಾರ ಆದರೂ ಬರಲಿಲ್ಲ, ಹದಿನೈದು ದಿನ ಆದರೂ ಬರಲಿಲ್ಲ, ಒಂದು ತಿಂಗಳಾದರೂ ನನಗೆ ಫೀಡ್ಬ್ಯಾಕೇ ಬರಲಿಲ್ಲ.
ಹ್ಞೂ
ನನಗೆ ಕೇಳಬೇಕು ಅನ್ನೋ ಧೈರ್ಯನೂ ಬರಲಿಲ್ಲ. ಏನಾದರೂ ಕೆಟ್ಟೋಗಿದೆ ಕೆಲಸ ಅಂದರೆ ನಾನು ಏನಂತ ಉತ್ತರ ಕೊಡೋದು.
ಹೌದು.
ಹೀಗಾಗಿ ನಾನು ಸುಮ್ಮನೆ ಇದ್ಬಿಟ್ಟೆ. ಬಟ್ ಒಂದು ತಿಂಗಳಾದಮೇಲೆ ಬಂದರು, ಆಫೀಸ್ಗೆ ಬಂದರು. ಬರ್ತಾ ಇದ್ದಂಗೆ ನಮ್ಮ ಸೀನಿಯರ್ ಕೊಲೀಗ್ ಬಂದರು.
ಹಾಂ
ಬರ್ತಾ ಇದ್ದಂಗೆ ನನ್ನ ಕೈ ಹಿಡ್ಕೊಂಡ್ರು. ನೀವು ನನಗಿಂತ ಚಿಕ್ಕವರು ರಾಜಶೇಖರ್, ನೀವೇನಾದ್ರು ದೊಡ್ಡವರಾಗಿದ್ದಿದ್ರೆ ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದೆ ಅಂತಂದರು.
ಹ್ಞೂ
ಏನಾಯ್ತು ಸರ್ ಅಂದೆ. ಏನಿಲ್ಲ, ಎರಡು ಕಾಲು ಸರೋಗಿದೆ, ಥರ್ಡ್ ಫ್ಲೋರಿಂದ ಇಳಿತಾನೆ ಹತ್ತಾನೆ, ಶುಗರ್ ಪಕ್ಕ ನಾರ್ಮಲ್ ಬಂದ್ಬಿಡ್ತು, ಈಗ ಅವನೇ ಗಾಡಿ ಬಿಡ್ತಾನೆ, ಡಾಕ್ಟ್ರ್ ಹತ್ರ ಹೋಗ್ತಾನೆ, ನೆಕ್ಸ್ಟ್ ಮಂತಿಂದ ಕೆಲಸಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾನೆ.
ನೋಡಿ,
ನಮಸ್ಕಾರ ಮಾಡಿಬಿಟ್ರು, ನನ್ನ ಕೈ ಹಿಡ್ಕೊಂಡ್ರು, ನಾಲ್ಕು ಹನಿ ಮತ್ತೆ ಕಣ್ಣೀರಲ್ಲಿ ಬಂದ್ಬಿಟ್ರು. ಫಸ್ಟು ಕಣ್ಣೀರು ಬಂತು, ಸೊ ಮತ್ತೆ ಕಣ್ಣೀರು ಬಂತು. ಈ ರಿಸಲ್ಟ್ಸ ಇವತ್ತು ನಾವು ಜೀವ ಸಂಜೀವನದಲ್ಲಿ ನೋಡ್ತಾ ಇದ್ದೀವಿ. ಸೊ ಬರೋ ದಿನ, ಇಲ್ಲಿಗೆ ಬರೋ ದಿನ ಹತ್ಕೊಂಡು ಕಣ್ಣೀರು ಹಾಕ್ಕೊಂಡು ಬರ್ತಾರೆ. ಶುಗರ್ ಲೆವೆಲ್ ಐನೂರು ಆರುನೂರು ಇಟ್ಕೊಂಡು ಬರ್ತಾರೆ. ಕಾಯಿಗಳು ಗಾಯಗಳು ವಾಸಿ ಇಟ್ಕೊ ವಾಸಿ ಆಗದೆ ಬರ್ತಾರೆ. ಹೋಗೋ ದಿನ ಅವ್ರು ತೊಗೊಳ್ತಾ ಇದ್ದಿದ್ದು ಇನ್ಸುಲಿನ್ನು, ಅವ್ರು ತೊಗೊಳ್ಳೋ ಮಾತ್ರೆಗಳು ಬಿಟ್ಟು ಅವ್ರ ಕಾಲಿನ ಗಾಯಗಳು ವಾಸಿ ಮಾಡಿಕೊಂಡು ಶುಗರ್ ಲೆವೆಲ್ ಮಾಡಿಕೊಂಡು ಮತ್ತೆ ಆನಂದ ಬಾಷ್ಪ ಸುರಿಸ್ಬಿಟ್ಟು ಹೋಗ್ತಾರೆ. ಸೊ ಇದೆಲ್ಲ ಸಾಧ್ಯ ಇದೆ. ಯಾಕೆ ಅಂತಂದರೆ ಮನುಷ್ಯ ಅಲ್ಪ ಜೀವಿ ಅಲ್ಲ, ಲಕ್ಷಾಂತರ ವರ್ಷಗಳ ಹಾದಿಯಲ್ಲಿ ನಾವು ವಿಕಾಸ ಆಗಿರೋ ಜೀವಿ ಮನುಷ್ಯ. ನಮ್ಮ ಊಹೆಗೂ ಮೀರಿದ ರೀತಿಯಲ್ಲಿ ಪ್ರಕೃತಿ ನಮ್ಗೆ ಚಿಕಿತ್ಸೆ ಕೊಡುತ್ತೆ. ಪ್ರಕೃತಿಗೆ ಸ್ವಲ್ಪ ಗೌರವ ಕೊಡಿ. ಬಿಸಿಲು, ಬೆಳಕು, ಗಾಳಿ, ನೀರು, ನಿದ್ದೆನೂ ನಮ್ಮ ಆಹಾರನೇ. ಬಟ್ ಇವತ್ತು ಮನುಷ್ಯನಿಗೆ ಇದ್ಯಾವುದೂ ಬೇಕಾಗಿಲ್ಲ.
ಕರೆಕ್ಟ್.
ಗಾಳಿ ಬೇಡ, ಬಿಸಿಲು ಬೇಡ, ಬೆಳಕು ಬೇಡ, ನೀರು ಬೇಡ, ನಿದ್ದೆ ಬೇಡ, ವಾಕಿಂಗ್ ಬೇಡ. ಸೊ ಈ ಭೂರಮೆಯ ಪಾದಸ್ಪರ್ಶನೇ ಬೇಡ ಅಂತ ಇವತ್ತು ಮನುಷ್ಯ ಬದುಕ್ತಾ ಇರೋದು.
ಮನೆಯೊಳಗೂ ಚಪ್ಪಲು.
ಅದೇ ನಮ್ಮ ಕಾಯಿಲೆಗಳಿಗೆ ಮೂಲ. ಹೀಗಾಗಿ ಪ್ರಕೃತಿ, ನೇಚರ್ ಅನ್ನೋದು ಅಷ್ಟು ಪವರ್ಫುಲ್, ನೇಚರ್ ಕ್ಯೂರ್ ಅನ್ನೋದು ಅಷ್ಟು ವರ್ಕ್ ಆಗುತ್ತೆ. ಹೀಗಾಗಿ ಅವ್ರು ಯಾವಾಗ ಕಣ್ಣೀರು ಹಾಕಿದ್ರೋ, ಸೊ ಮತ್ತೆ ನನಗೂ ಒಂದಷ್ಟು ನಾಲ್ಕು ಕಣ್ಣಲ್ಲಿ ನೀರು ಬಂತು. ಸೊ ಆಮೇಲೆ ಆ ಕೇಸು ಕ್ಲಿಯರ್ ಆಯಿತು. ಬಟ್ ಅವ್ರೇನು ಮಾಡಿದ್ರು, ಅವರು ಅದೇ ಥರ ಇರೋ ಡಯಾಬಿಟಿಸ್ ಕೇಶಂಟ್ ಕೇಸಸ್ನ, ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಮುನ್ನೂರು ನಾನ್ನೂರು ಐನೂರು ಕೇಸಸ್ನ ನನಗೆ ವಾರಕ್ಕೆ ಹತ್ತು ದಿನಕ್ಕೆ ಹದಿನೈದು ದಿನಕ್ಕೆ ಒಬ್ಬೊಬ್ಬರು ನನ್ನ ಹತ್ರ ಕಳ್ಸೋಕ್ಕೆ ಶುರು ಮಾಡಿದ್ರು. ಕಷ್ಟ ಆಗ್ಬಿಟ್ಟಿದೆ, ಏನಾದರೂ ಹೇಳಿ. ಸೊ ನನಗೇನು ಗೊತ್ತು, ನನಗೆ ಅಷ್ಟೇ ಗೊತ್ತಿದ್ದಿತ್ತು.
ಹೌದು,
ಒಂದು ನನ್ನ ಕೇಸ್ ಗೊತ್ತಿತ್ತು, ಇನ್ನೊಂದು ಸೆಕೆಂಡ್ ಕೇಸ್ ಇದು ಅಷ್ಟೇ ನನಗೆ ಗೊತ್ತಿದ್ದು. ಗೊತ್ತಿದ್ದನ್ನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೆ. ಬಟ್ ಹೇಳೋಕ್ಕೆ ಮುಂಚೆ ನನ್ನ ಸ್ಟೋರಿ ಅವ್ರಿಗೆ ಹೇಳ್ತಾ ಇದ್ದೆ. ಸೊ ನನ್ನ ಸ್ಟೋರಿ ಕೇಳ್ತಾ ಇದ್ದಂಗೆ ಅರ್ಧ ಮಾನಸಿಕವಾಗಿ ಅವ್ರಿಗೆ
ಒಂದು ಚೈತನ್ಯ ಬಂದ್ಬಿಡ್ತು.
ಚೈತನ್ಯ ಬಂದ್ಬಿಡೋದು. ಒಂದು ಊಟದಲ್ಲಿ ಬದಲಾವಣೆ ಮಾಡೋಷ್ಟೊತ್ತಿಗೆ ಎಷ್ಟೇ ಶುಗರ್ ಇರಲಿ, ಐನೂರು ಇರಲಿ, ಆರುನೂರು ಇರಲಿ, ಮುನ್ನೂರು ಇರಲಿ, ಎಲ್ಲ ಅರ್ಧಕ್ಕರ್ಧ ಡೌನ್ ಆಗ್ಬಿಡು. ಬಟ್ ಔಷಧಿಗಳು ಬಿಡಿಸೋ ವ್ಯವಸ್ಥೆ ನನಗೆ ಗೊತ್ತಿರಲಿಲ್ಲ, ನಾನೇನು ಓದಿಲ್ವಲ್ಲ.
ಕರೆಕ್ಟ್, ಹೌದು.
ಏನೋ ಔಷಧಿಗಳು ತೊಗೊಳ್ಳೋ ತೊಗೊಳ್ಳಿ, ನಿಮ್ಮ ಡಾಕ್ಟರ್ ಹತ್ರ ನೀವು ಒಪಿನಿಯನ್ ತೊಗೊಳ್ಳಿ, ಊಟದಲ್ಲಿ ಬದಲಾವಣೆ ಮಾಡ್ಕೊಳ್ಳಿ, ಬದಲಾವಣೆ ಮಾಡೋ ಊಟದ ಜೊತೆಗೆ ನಿಮ್ಮ ಔಷಧಿಗಳನ್ನು ಹೊಂದಾಣಿಕೆ ಮಾಡ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾ ಇದ್ದೆ. ಹೀಗಾಗಿ ಅರ್ಧಕ್ಕರ್ಧ ಶುಗರ್ ಡೌನ್ ಆಗ್ಬಿಡೋದು. ಅವ್ರು ಎರಡನೇ ಸರಿ ಮೂರನೇ ಸರಿ ಬಂದಾಗ ಅವ್ರಿಗೇನೋ ವಿಸ್ಮಯ, ಏನು ಸರ್ ಓದಿದ್ದೀರಿ ನೀವು ಅಂತ ಕೇಳೋಕ್ಕೆ ಶುರು ಮಾಡ್ತಾಯಿದ್ರು.
ಹ್ಞೂ,
ನಾನೇನು ಓದಿದ್ದೀನಿ, ನಾನು ಓದಿರೋದು ಇಂಜಿನಿಯರಿಂಗು. ಸೊ ಅಲ್ಲಿವರೆಗೂ ನಾನು ನಾ ಯಾರಾದರೂ ಏನು ಓದಿದ್ದೀರಾ ಅಂತಂದರೆ ನಾನು ಬಿ ಇ, ನಾನು ಫಸ್ಟ್ ರ್ಯಾಂಕು ಹೇಳ್ಕೊತಾ ಇದ್ದನು. ನಾನು ಬಿ ಇ ಓದಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಮುಜುಗರ ಮುಜುಗರ ಆಗೋಕ್ಕೆ ಶುರುವಾಯಿತು. ಯಾಕೆಂದರೆ ಎಲ್ಲಿನ ಇಂಜಿನಿಯರಿಂಗು, ಎಲ್ಲಿನ ಡಯಾಬಿಟೀಸು.
ಹೌದು,
ಹೀಗಾಗಿ ಕೆಲವೇ ಕೆಲವು ತಿಂಗಳುಗಳಲ್ಲಿ ನನಗೆ ಆ ಕೆಲಸ ಮಾಡೋದಕ್ಕಿಂತ ನಾನ್ಯಾಕೆ ನೇಚರ್ ಕ್ಯೂರ್ ಪ್ರಾಕ್ಟೀಸ್ ಮಾಡಬಾರ್ದು, ನಾನ್ಯಾಕೆ ಹಣ್ಣು ಕಾಯಿಗಳ ಆಶ್ರಮ ಮಾಡಬಾರ್ದು ರೀತಿ ಮಾಡಬಾರ್ದು, ನಾನ್ಯಾಕೆ ಪ್ರೊಫೆಸರ್ ಆರ್ನಾಲ್ಡ್ ಡೈರೆಕ್ಟರಿ ಸೆಂಟರ್ ರೀತಿ ಮಾಡಬಾರ್ದು.
ಮಾಡಬಾರ್ದು.
ಹೀಗಾಗಿ ತೊಂಬತ್ತೈದನೇ ಇಸ್ವಿನಲ್ಲಿ ನನಗೆ ಅದು ನೇಚರ್ ಕ್ಯೂರ್ ಅಂತ ಸೆಂಟ್ರ್ ಮಾಡೋಣ ಅಂತ ತೀರ್ಮಾನ ಮಾಡಿ ತೀರ್ಮಾನ ಆಯಿತು. ಆ ತೀರ್ಮಾನ ಮಾಡಿ, ಬಟ್ ಕ್ವಾಲಿಫಿಕೇಷನ್ ಇರಲಿಲ್ಲ ನನಗೆ, ಕ್ವಾಲಿಫಿಕೇಷನ್ ಇರಲಿಲ್ಲ. ಯಾಕೆಂದರೆ ಬಿ ಇ ಮಾಡಿ ಏನೋ ನಾಲ್ಕು ಜನಕ್ಕೆ ಹೇಳ್ತೀವಿ ಅಂದರೆ ಯಾರೂ ಕೇಳೋದಿಲ್ಲ.
ಕೇಳೋದಿಲ್ಲ.
ಸೊ ಒಂದು ಫಾರ್ಮಲ್ ಎಜುಕೇಷನ್ ಬೇಕು. ಒಂದು ಫಾರ್ಮಲ್ ಎಜುಕೇಷನ್ ಸಿಕ್ಕಿದ್ರೆ ಇನ್ನೂ ನಾನು ಫೀಲ್ಡಲ್ಲಿ ಸ್ಟ್ರಾಂಗ್ ಆಗ್ಬೋದು, ಪಕ್ಕಾ ಮಾಡ್ಬೋದು ಅಂತ ಅನಿಸಿ ತೊಂಬತ್ತೈದನೇ ಇಸ್ವಿನಲ್ಲಿ ಬಂದಿದ್ದ ಒಂದು ಇದನ್ನು ಹಾಗೇ ಕಂಟಿನ್ಯೂ ಮಾಡಿದೆ.
ಮತ್ತು ಪಕ್ಕ ಮಾಡ್ಬೋದು,
ಅದ್ರ ಬಗ್ಗೆ ಹತ್ತಾರು ಪುಸ್ತಕಗಳು ಓದಿದೆ, ಜೀವನದಲ್ಲಿ ಅಳವಡಿಸ್ಕೊಂಡೆ. ಸೊ ಹೇಗೂ ಪುನರ್ಜನ್ಮ ಸಿಕ್ಕಿತ್ತು. ಸೊ ಹೀಗಾಗಿ ಇನ್ನೇನು ನಾನು ಕಳ್ಕೊತೀನಿ ಅನ್ನೋ ಒಂದು ಧೈರ್ಯ ಇತ್ತು. ಹೀಗಾಗಿ ತೊಂಬತ್ತೈದನೇ ಇಸ್ವಿನಲ್ಲಿ ಪ್ರಾರಂಭ ಮಾಡಿದ್ದು. ಎರಡು ಸಾವಿರದ ಹತ್ತನೇ ಇಸ್ವಿ ಅಷ್ಟೊತ್ತಿಗೆ ನಾನು ಪಿ ಜಿ ಡಿಪ್ಲೊಮೊ ಮಾಡಿದೆ ನ್ಯೂಟ್ರಿಷನಲ್ಲಿ, ಎಮ್ ಎಸ್ ಸಿ ನ್ಯೂಟ್ರಿಷನ್ ಮಾಡಿದೆ ನ್ಯೂಟ್ರಿಷನಲ್ಲಿ, ಜಯದೇವ್ ಹಾಸ್ಪಿಟ್ಲನ್ನು ರಿಸರ್ಚ್ ಪ್ರೋಗ್ರಾಮ್ಗೆ ಎಂಟ್ರಿ ಆದೆ. ಸೊ ಅಷ್ಟೊತ್ತಿಗೆ ಎಮ್ ಎಸ್ ಸಿ ನ್ಯೂಟ್ರಿಷನ್ ನನಗೆ ಅವಾರ್ಡ್ ಆಗೋ ಒಂದು M S C dietetics and food service ಮ್ಯಾನೇಜ್ಮೆಂಟಲ್ಲಿ ಒಂದು ನೈಂಟಿ ಪರ್ಸೆಂಟ್ ಮುಗಿದಿತ್ತು. So Jayadev hospital research work ಒಂದು ಪೆಂಡಿಂಗ್ ಇತ್ತು. ಹೀಗಾಗಿ ಎರಡು ಸಾವಿರದ ಹತ್ತರಲ್ಲಿ we are S ಕೊಟ್ಬಿಟ್ಟೆ,
ಹ್ಞೂ ಕೆಲಸ ಬಿಟ್ಬಿಟ್ಟು.
ಕೆಲಸ ಬಿಟ್ಬಿಟ್ಟೆ.
ಕೆಲಸ ಬಿಡುವಾಗ ಮನೆ ಹೆಂಡ್
ಹತ್ತೊಂಬತ್ತು ವರ್ಷ ಸರ್ವೀಸ್ ಆಗಿತ್ತು ಅಷ್ಟೇ.
ಮನೆಯಲ್ಲಿ ಹೆಂಡತಿ,
ಮನೆಯಲ್ಲಿ ನನ್ನ ವೈಫು ಬಿಗಿನಿಂಗಿಂದ ಸಪೋರ್ಟ್ ಮಾಡಿದ್ರು. ಬಹುಶಃ ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ಏನೂ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ, ಕೆಲಸ ಬಿಡೋಕ್ಕೆ ಸಾಧ್ಯ ಇರಲಿಲ್ಲ, ಇರ್ತಾ ಇರಲಿಲ್ಲ.
ನೀವು ಈ ಸ್ಥಿತಿಯಲ್ಲಿ ಇರ್ತಿರ್ಲಿಲ್ಲ ಇವತ್ತು.
ಬಟ್ ಪೇರೆಂಟ್ಸ್ ಸ್ವಲ್ಪ ರೆಸಿಸ್ಟ್ ಮಾಡಿದ್ರು. ತುಂಬ ಅವರಿಗೆ ಕಸಿವಿಸಿ ಆಗಿತ್ತು, ಏನು ಏನು ಈ ಥರ ಯೋಚನೆ ಮಾಡ್ತಾಯಿದ್ದಾನೆ,
ಯಾಕೆಂದರೆ ಗೌರ್ಮೆಂಟ್ ಆಫೀಸರ್ ಹುದ್ದೆ.
ಯಾರೂ ಕೆಲಸಕ್ಕೆ ಹೋರಾಟ ಮಾಡ್ತಾರೆ, ನಾನು ಕೆಲಸ ಬಿಡೋದಕ್ಕೆ ಹೋರಾಟ ಮಾಡ್ತಾಯಿದ್ದೀನಿ. ಹೀಗಾಗಿ ಕಡೆಗೆ ನಮ್ಮ ತಾಯಿ ಒಪ್ಕೊಂಡ್ರು. ನಮ್ಮ ತಾಯಿ ಒಪ್ಕೊಂಡಿದ್ದೆ ನನಗೆ ಸಾವಿರ ಆನೆ ಬಲ ಬಂತು. ಅವ್ರ ಎಸ್ ಅಂದರೆ ಮುಗಿದೋಯ್ತು, ಅಷ್ಟರ ಮಟ್ಟಿಗೆ ಧೈರ್ಯ ಬಂತು. ಹೀಗಾಗಿ ಆಮೇಲೆ ನಮ್ಮ ತಂದೆನೂ ಒಪ್ಕೊಂಡ್ರು. ಎರಡು ಸಾವಿರದ ಹನ್ನೊಂದರಲ್ಲಿ ಎಮ್ ಎಸ್ ಸಿ ಮುಗೀತು ನಂದು. ಜಯದೇವ ಹಾಸ್ಪಿಟ್ಲಲ್ಲಿ ಭಾಳ ಒಳ್ಳೆ ರಿಸರ್ಚ್ ವರ್ಕ್ ಆಯ್ತಲ್ಲಿ. ಇವತ್ತಿನ ಹೃದಯಾಘಾತಗಳಿಗೆ ಹೆಚ್ಚೆಚ್ಚಿಗೆ ಹೃದಯಾಘಾತಗಳಾಗ್ತಾಯಿದೆ, ಕಂಡು ಕಂಡಲ್ಲೆಲ್ಲ ಹೃದಯಾಘಾತಗಳಾಗ್ತಾಯಿದೆ. ಸೊ ಅದು ಕಾರಣಗಳು ಎಲ್ಲಿದೆ ಅನ್ನೋದೇ ಸಬ್ಜೆಕ್ಟ್ ಅದು. ಅದು ನಮ್ಮ ಆಹಾರದಲ್ಲಿದೆ, ಅದು ನಮ್ಮ ಜೀವನ ಶೈಲಿಯಲ್ಲಿದೆ. ಆಹಾರ ಅಂದರೆ ಅತಿಯಾದ ಉಪ್ಪು, ಅತಿಯಾದ ಅಡುಗೆ ಎಣ್ಣೆ, ಅತಿಯಾದ ಸಕ್ಕರೆ, ಅತಿಯಾದ ಮಾಂಸಾಹಾರ, ಮದ್ಯಪಾನ, ಧೂಮಪಾನ, ಮತ್ತು ಕಡಿಮೆ ಆಗಿರೋ ತರಕಾರಿಗಳು, ಕಡಿಮೆ ಆಗಿರೋ ಹಣ್ಣುಗಳು, ಕಡಿಮೆ ಆಗಿರೋ ಕಾಲ್ನಡಿಗೆ, ಕಡಿಮೆ ಆಗಿರೋ ಸೂರ್ಯನ ಬೆಳಕು, ಅತಿಯಾಗಿರೋ ಆಹಾರಗಳು, ಪದೇ ಪದೇ ಆಹಾರ ಸೇವನೆ, ರಾತ್ರಿ ತಡರಾತ್ರಿ ಆಹಾರ ಸೇವನೆ. ಸೊ ಈ ಕಾರಣಗಳಿಂದ ಹೃದಯಾಘಾತಗಳಾಗ್ತಾ ಇರುವಂಥದ್ದು. ಸೊ ಪರಿಹಾರಗಳನ್ನು ನಾವು ಅಲ್ಲಿ ಹೇಗೆ ತಗೋಬಾರ್ದು ಅನ್ನೋದನ್ನೇ ಒಂದು ಕಾನ್ಸೆಪ್ಟ್ ಅದು. ಹೀಗಾಗಿ significance of diet and lifestyle on coronary artery disease, ನಮ್ಮ ಆಹಾರ ಜೀವನ ಶೈಲಿಯ ಪ್ರಾಮುಖ್ಯತೆ ಹೃದಯಾಘಾತಗಳಿಗೆ ಹೇಗೆ ಆಗ್ತಾ ಇರೋದು ಸಬ್ಜೆಕ್ಟ್ ತೊಗೊಂಡು ಒಂದು ವರ್ಷ ಮಾಡಿದೆ. ಬಹಳ ಒಳ್ಳೆ ರಿಸಲ್ಟ್ಸ್ ಬಂತು ಅದರಲ್ಲಿ. ಸೊ ಅದೆಲ್ಲ ಮಾಡಿದ್ಮೇಲೆ ಬಹಳ ಧೈರ್ಯನೂ ಬಂತು. ಎರಡು ಸಾವಿರದ ಹನ್ನೊಂದರಿಂದ ಸೊ ಆಹಾರ ಜೀವನ ಶೈಲಿ ಕ್ಲಿನಿಕ್ ಅಂತ ಓಪನ್ ಮಾಡಿಕೊಂಡೆ. ಸೊ ಆಹಾರ ಜೀವನ ಶೈಲಿ ಮೂಲಕ ಹೇಗೆ ನಮ್ಮ ಕಾಯಿಲೆಗಳನ್ನು ವಾಸಿ ಮಾಡ್ಬೋದು ಅಂತ ಒಂದು ಸ್ವಂತ ಅನುಭವ, ಇನ್ನೊಂದಷ್ಟು ಕಲಿತ ಅನುಭವ.
ಪ್ರೊಫೆಸರ್ ಆರ್ನಾಲ್ಡ್ ಅವ್ರ ಪುಸ್ತಕಗಳು ಓದೋಕ್ಕೆ ಶುರು ಮಾಡಿದೆ. ಪ್ರಪಂಚದ ಶ್ರೇಷ್ಠ ಶ್ರೇಷ್ಠ ಒಂದು ಪ್ರಕೃತಿ ಜೀವನ ತಜ್ಞರ ಪುಸ್ತಕಗಳೆಲ್ಲ ಓದೋಕ್ಕೆ ಶುರು ಮಾಡಿದೆ. ಜೊತೆಗೆ ಅಳವಡಿಸ್ಕೊಂಡಿದ್ನಲ್ಲ ಒಂದಷ್ಟು ಬದುಕಿನಲ್ಲಿ ಸಹಾಯ ಆಯಿತು. ಹೀಗಾಗಿ ಆಹಾರ, ನೇಚರ್ ಕ್ಯೂರ್ ಇವೆರಡನ್ನು ಒಟ್ಟಾಗಿ ಮಾಡಿಕೊಂಡು ಎರಡು ಸಾವಿರದ ಹದಿನೆಂಟರಲ್ಲಿ ಜೀವ ಸಂಜೀವನ ನ್ಯಾಚುರಲ್ ಲೈಫ್ ಅಂತ ಓಪನ್ ಮಾಡಿದ್ವಿ. ನಮ್ಮ ಆಹಾರದ ಮೂಲಕನೇ, ನಮ್ಮ ಜೀವನ ಶೈಲಿ ಮೂಲಕನೇ ನಾವಿಲ್ಲಿ ಏನೆಲ್ಲ ನನ್ನ ಆಹಾರ ಜೀವನ ಶೈಲಿ ಅಂತ ಹೇಳ್ತೀವಿ ಅದನ್ನೆಲ್ಲ ಪ್ರತಿಯೊಬ್ಬರು ಮನೆಗಳಲ್ಲೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗುವಂಥದ್ದು. ಸೊ ಇಲ್ಲಿ ಉಪವಾಸನೇ ಮಾಡಿ ಅಂತ ಹೇಳ್ತಾ ಇಲ್ಲ. ಒಂದೊಂದು ಊಟದಲ್ಲೂ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಹಸಿವು ಮಾಡ್ಕೊಂಡು ಊಟ ಮಾಡಿದ್ರು ಉಪವಾಸ ತತ್ವ ಬಂತು. ನೀವು ಕಾಲ್ನಡಿಗೆ ಮಾಡಿದ್ರು ನಿಮ್ಗೆ ಬಿಸಿಲು ಸಿಕ್ತು, ಬೆಳಕು ಸಿಕ್ತು. ಮನೆಯಲ್ಲಿ ಕೂತ್ಕೊಂಡು ನೀವೇನೋ ಜಿಮ್ ಮಾಡ್ತೀವಿ, ಎಕ್ಸರ್ಸೈಸ್ ಮಾಡ್ತೀವಿ ಅಂದರೆ ಒಂದಷ್ಟು ಎಕ್ಸರ್ಸೈಸ್ ಆಗಿರ್ಬೋದು, ಬಟ್ ನಿಮ್ಗೆ ಬೆಳಕು ಸಿಕ್ಕಿರಲ್ಲ, ಬಿಸಿಲು ಸಿಕ್ಕಿರಲ್ಲ, ಗಾಳಿ ಸಿಕ್ಕಿರಲ್ಲ.
ಈ ಹೌದು, ಈಗಿನ ಎಲ್ಲ ಎಕ್ಸರ್ಸೈಸ್ ಸೆಂಟರ್ಗಳು, ಫಿಟ್ನೆಸ್ ಸೆಂಟರ್ಗಳು ಎ ಸಿ,
ಹೀಗಾಗಿ ಸೊ ಅಲ್ಲಿ ಬಿಸಿಲಿಲ್ಲ, ಗಾಳಿ ಇಲ್ಲ,
ಡಸ್ಟ್ ಮಾತ್ರ ಇರುತ್ತೆ.
ಹೀಗಾಗಿ ನಮ್ಮ ಆಹಾರ ಜೀವನ ಶೈಲಿ ನಮ್ಮ ಎಲ್ಲ ಕಾಯಿಲೆಗಳಿಗೂ ಪರಿಹಾರ ಕೊಡುತ್ತೆ. ಅದನ್ನು ಇಲ್ಲಿ ತಿಳಿಸ್ತೀವಿ, ಕಲಿಸ್ತೀವಿ. ಸೊ ಇಲ್ಲೇ ಅವ್ರನ್ನ ಬದಲಾವಣೆ ಮಾಡ್ತೀವಿ. ಮನೆಗೆ ಹೋದ್ಮೇಲೂ ಅಂತ ಮುಂದುವರಿಸ್ತಾ ಇದೊಂಥರ ನಿರಂತರವಾದ ಒಂದು ಬದುಕಿನ ಪ್ರಕ್ರಿಯೆ. ಸೊ ಹೀಗಾಗಿ ಜೀವ ಸಂಜೀವನ ಅನ್ನೋದು ಕಡೆಗೆ ಹೇಳಿ ಕಳಿಸ್ತೀವಿ. ಇದು ಚಿಕಿತ್ಸೆನ ಎಲ್ಲ, ನಾವು ಬದುಕಬೇಕಾಗಿರೋದು ಹೀಗೆ, ಲೈಫ್ ಸ್ಟೈಲ್ ಪ್ರಕೃತಿ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ನಾವು ಬದುಕಬೇಕು.
ಲೈಫ್ ಸ್ಟೈಲು.
ನನ್ನ ಹೆಸರು ಮಲ್ಲಯ್ಯ ಅಂತೇಳಿ, ಐವತ್ತೆರಡು ವರ್ಷ, ಚಿತ್ರದುರ್ಗದಿಂದ ಬರ್ತಾಯಿದ್ದೀನಿ. ನನಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಸ್ಟಂಟ್ ಹಾಕಿದ್ದಾರೆ. ನನಗೆ ಸ್ಟಂಟ್ ಹಾಕಿ ಹದಿನೈದು ಟೂ ತೌಸಂಡ್ ಫಿಫ್ಟೀನಲ್ಲಿ ನನಗೆ ಸ್ಟಂಟ್ ಹಾಕಿದ್ದಾರೆ. ಅಲ್ಲಿಂದ ನಾನು ಹಾಸ್ಪಿಟ್ಲಿಗೆ ಹೋಗ್ತಾನೇ ಇದ್ದೆ. ಹೋಗ್ತಾ ಅವರು ಜಾಸ್ತಿ ಮಾತ್ರೆ ಮಾಡ್ತಾನೇ ಇದ್ದರು. ನನಗೆ ಆಕಸ್ಮಿಕವಾಗಿ ಒಂದು ಸಾರಿ ನಾನು ಇದು ಸರ್ ವಾಟ ಇದರಲ್ಲಿ ಯೂಟ್ಯೂಬಲ್ಲಿ ಇವ್ರದ್ದು ಇಂಟರ್ವ್ಯೂ ನೋಡಿದೆ. ಇಂಟರ್ವ್ಯೂ ನೋಡಿದಾಗಿಂದ ನಮ್ಮ ಬಾಹುಬಲಿ ನಮ್ಮ ಬಾಹುಬಲಿ ಅಂತೇಳಿ ಟಿ ವಿ ಫೈವಲ್ಲಿ ಬರ್ತಕ್ಕಂಥ ಒಂದು ಇಂಟರ್ವ್ಯೂ ನೋಡಿಬಿಟ್ಟು ನಂದು ಒಂದು ಸುದಿನ ಸುಗಳಿಗೆ ಅದು ಅದು ಬಂದಾಗ ಅದು ನೋಡಿದಾಗ ತುಂಬ ಇಂಪ್ರೆಸ್ ಆದೆ. ಇಲ್ಲಿ ಬಂದು ಒಂದು ದಿವಸ ಕಾಣಲೇಬೇಕು, ಜೀವ ಸಂಜೀವನ ಕೇಂದ್ರಕ್ಕೆ ಬಂದುಬಿಟ್ಟು ಅದೊಂದು ದಿವಸ ಭೇಟಿ ಮಾಡಬೇಕು, ಅವ್ರ ಜೊತೆಗೆ ನಾನು ಜೀವ ಇದು ಮಾಡ್ಕೋಬೇಕಂತ ನಾನು ತುಂಬ ಅಂದ್ಕೊಂಡಿದ್ದೆ. ಹಾಗೆ ನಮ್ಮದು ಕೋರ್ಟ್ ವೆಕೇಷನ್ ಬಂತು. ಕೋರ್ಟ್ ವೆಕೇಷನ್ ಒಂದು ಸ್ಟ್ರೈಟ್ ಒಂದು ದಿವಸನೂ ಕೂಡ ವೇಸ್ಟ್ ಮಾಡ್ದಂಗೆ ನಂದು ಫಸ್ಟ್ ಡೇನ ನಾನು ಜೀವ ಸಂಜೀವನ ಕೇಂದ್ರಕ್ಕೆ ಬಂದೆ. ಇಲ್ಲಿ ಬಂದು ನಾನು ಎಷ್ಟು ಧನ್ಯನಾದೆ ಅನ್ನೋದಕ್ಕಿಂತ ನೋಡಿರಿ, ಅದು ಎಷ್ಟು ಇಲ್ಲಿ ಯಾರು ಏನು ಹೇಳ್ಕೊಡೋದೇ ಬೇಕಿಲ್ಲ ಇಲ್ಲಿ. ಹಾಂ, ಅಷ್ಟು ಚೆನ್ನಾಗಿ ಅದು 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 ಸಂಜೀವನ ಕಟ್ಟಿರ್ತಕ್ಕಂಥದ್ದು ಆ ಬಿಲ್ಡಿಂಗ್ ನೋಡಿರಿ, ಅದು ಮುಂದ್ಗಡೆ ಇರ್ತಕ್ಕಂಥ ಪುಷ್ಕರಣಿ ನೋಡಿರಿ, ಸಾವಿರಾರು ಪಕ್ಷಿಗಳು ಇಲ್ಲೆಲ್ಲ ಬಂದು ಅವು ಚಿಲಿಪಿಲಿ. ನಾವು ರಾತ್ರಿ ಮಲ್ಕೊಳ್ತೀವಿ, ಬೆಳಗ್ಗೆ ನಮ್ಮ ಎದ್ದೇಳ್ಸೋಕ್ಕೆ ಯಾರೂ ಬರೋದಿಲ್ಲ. ಬೆಳಗ್ಗೆ ಐದುವರೆ ಆರು ಗಂಟೆ ಏನೋ ಪಾನೀಯ ಬರ್ತದೆ, ಅದು ಕುಡಿತ್ವಿ, ಕುಡಿದ್ಬಿಟ್ಟು ವಾಕ್ ಮಾಡ್ರಿ ಅಂತ ಹೇಳ್ತಾರೆ. ವಾಕ್ ಮಾಡೋದು ಎಷ್ಟು ಸ್ವರ್ಗ ಸುಖ ಅಂದರೆ, ವಾಕ್ ಮಾಡೋಕ್ಕೆ ನಾನು ಎಂದೂ ಹೋಗ್ತಿರ್ಲಿಲ್ಲ. ವಾಕ್ ಮಾಡೋಕ್ಕೆ ಎಷ್ಟು ಖುಷಿ ಅನ್ಸುತ್ತೆ. ಈ ಈ ಗಿಡ ಮರಗಳಿಗೆ ಓಡಾಡೋದೇ ಒಂದು ಸಂಭ್ರಮ. ವಾಕ್ ಮಾಡ್ಬೇಕನ್ಸುತ್ತೆ, ಅದು ನೋಡೋಕ್ಕಾಗಿ ಬರ್ಬೇಕನ್ಸುತ್ತೆ. ಅಲ್ಲೇನೋ ಪಕ್ಷಿಗಳು, ಆ ನವಿಲುಗಳು, ಅವುಗಳು ಅವುಗಳನ್ನ ವರ್ಣಿಸೋಕೆ ಅಸದಲ್ಲ ಬಿಡ್ರಿ, ಅವನ್ನ ನೋಡೋಕ್ಕೆ ಹೋಗ್ಬೇಕನ್ಸುತ್ತೆ. ಒಂದು ರೌಂಡ್ ಹಿಂಗೆ ಹೋಗಿ ಬಂದರೆ ಈ ಫ್ರೆಶ್ ಗಾಳಿ, ಮೆಡಿಸಿನಲ್ ಗಾಳಿ ಅರ್ಧ ನಮ್ಮದು ನಮ್ಮದು ಸ್ಟ್ರೆಸ್ಸನ್ನು ನಮ್ಮ ಹೆಲ್ತನ್ನು ಕೊಡ್ತೈತೆ ಅನ್ಸುತ್ತೆ. ನಾವು ತಿನ್ನೋ ಆಹಾರ ಒಂದಾದರೆ ಈ ಗಾಳಿನೇ ನಮ್ಮನ್ನು ಅರ್ಧ ನಮ್ಮನ್ನು ನಮ್ಮನ್ನು ಆರೋಗ್ಯವಂತರಾಗಿ ಮಾಡುತ್ತೆ ಅನ್ಸುತ್ತೆ. ಈ ಗಾಳಿ ಕುಡಿಯೋಕ್ಕಾಗಿ ಬರ್ಬೇಕು, ಈ ನೆಲ ಮುಟ್ಟಕ್ಕಾಗಿ ಬರ್ಬೇಕು ಅನ್ಸುತ್ತೆ. ಅಷ್ಟು ಎಲ್ಲೆಲ್ಲಿ ಒಂದು ಒಂದು ಡಾಂಬರಾಗಲಿ ಒಂದು ಕಲ್ಲಾಗಲಿ ಇಲ್ಲ, ನೀವು ಬೇರ್ ಫೂಟಲ್ಲಿ ವಾಕ್ ಮಾಡ್ಬೋದು ಅಂತ ಇದು ಇಲ್ಲಿ. ಈ ವಾಕ್ ಮಾಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ. ಎಂಥವು ಕೂಡ ವಾಕ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಈ ಪುಷ್ಕರಣಿ ಅಂತೂ ಹೇಳಲ್ಲ ಅಸಲ, ಇದು ನೋಡ್ತಾ ಕುತ್ಕೊಳ್ಳೋದೇ ಒಂದು ಸಂಭ್ರಮ, ಒಂಥರ ಧ್ಯಾನಸ್ಥ ಸ್ಥಿತಿಗೆ ಹೋಗ್ತದೆ. ನಾವು ಧ್ಯಾನ ಮಾಡ್ತೀವಿ ಅಂತಕ್ಕಂಥವ್ರು ಈ ಪುಷ್ಕರಣಿ ಮನಸ್ಸಲ್ಲಿ ಕಲಿಸ್ಬೇಕು. ಅದ್ರಲ್ಲಿ ಹೆಂಗೆ ತರಂಗಗಳು ಬರ್ತವೆ, ಹೆಂಗೆ ಅದು ಕಡಿಮೆ ಆಗ್ತಾ ಹೋಗುತ್ತೆ, ಅವು ನೋಡ್ತಾ ಇದ್ದರೆ ನಮಗೆ ಧ್ಯಾನ ಇಲ್ಲೇ ನಮಗೆ ಇವಾಗ ಮುಂದೆ ಕೂತ್ಕೊಂಡು ಸಾಕು, ನಾವು ಧ್ಯಾನ ನಮ್ಮ ಅನುಗುಣವಾಗಿ ನಮ್ಮ ನಮ್ಮ ಹೆಲ್ತ್ ಕಂಡೀಷನ್ ಅನುಗುಣವಾಗಿ ಇಲ್ಲಿ ಆಹಾರ ಮಾಡಲಾಗುತ್ತೆ. ಇಡೀ ಶಿಬಿರದಲ್ಲಿ ಎಲ್ಲರಿಗೂ ಒಂದೇ ಥರ ಆಹಾರ ಕೊಡೋದಿಲ್ಲ. ಆಯಾ ಪರ್ಸನ್ಸ್, ಆಯಾ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂತೆ, ಅವ್ರ ಕಾಯಿಲೆಗಳಿಗೆ, ಅವ್ರ ದೇಹ ಪ್ರಕೃತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಪ್ರತಿಯೊಬ್ಬನೂ ಒಂಥರ ಎಕ್ಸ್ಪೆರಿಮೆಂಟ್ ಮಾಡ್ತಾ ಮಾಡಿಬಿಟ್ಟು ಆಹಾರ ಕೊಡ್ತಾರೆ. ಆ ಆಹಾರನೂ ಕೂಡ ಭಾಳ ಸಾತ್ವಿಕವಾದ ಆಹಾರ, ಮತ್ತೆ ಬೇಕು ಅಂತ ಅನ್ಸೋದೇ ಇಲ್ಲ. ಅಷ್ಟು ಆಹಾರ ಸಾಕು ಅನ್ಸುತ್ತೆ ನಮಗೆ, ಅಷ್ಟು ಆಹಾರನ ಕೊಡ್ತಾರೆ. ಆ ಆಹಾರ ತಗೊಂಡ್ಬಿಟ್ಟು ಹೋಗಿ ನಾವು ಕ್ಲಾಸ್ ಕೇಳ್ತೀವಿ. ಕ್ಲಾಸ್ ಕೇಳ್ಬೋದು ಯಾವುದನ್ನು ತಿನ್ನಬೇಕು, ಯಾವುದನ್ನು ತಿನ್ನಬಾರ್ದು, ಎಷ್ಟು ತಿನ್ನಬೇಕು, ನಾವೇನೆಲ್ಲ ತಪ್ಪು ಮಾಡ್ತಿದ್ವಿ, ಇಡೀ ಅದು ಫಿಸಿಯೋ ಆದಂಥ ಬಯೋಕೆಮಿಸ್ಟ್ರಿನೇ ಹೇಳ್ಬಿಡ್ತಾರೆ ನಮಗೆ. ಬಯೋಕೆಮಿಸ್ಟ್ರಿಗೆ ಅಂದರೆ ಹೆಂಗಿದೆ ಅಂತ ಹೇಳಿದ್ರೆ, ಈವನ್ ಒಬ್ಬ ಟೆಂತ್ ಪಾಸ್ ಆದಂಥ ಒಬ್ಬ ಮಹಿಳೆ, ಗೃಹಿಣಿ ಅಥವಾ ನಾವು ಯಾರೂ ಕೂಡ ಒಬ್ಬ ಒಬ್ಬ ಇವ್ರನ್ನೂ ಕೂಡ ಇದನ್ನ ಅರ್ಥ ಮಾಡ್ಕೋಬೋದು. ಅಷ್ಟು ಸರಳವಾಗಿ ಆ ಕ್ರಿಯೆಗಳನ್ನ ಹೇಳ್ತಾ ಹೋಗ್ತಾರೆ. ಅದು ಕೊಡ್ತಕ್ಕಂಥ ಎಕ್ಸಾಂಪಲ್ಸು ಕೂಡ ಹಂಗೆ ಇರ್ತವೆ. ಅವ್ರು ಏನು ಇಡೀ ನಮ್ಮ ಫಿ ಮೆಟಬಾಲಿಕ್ ಸಿಸ್ಟಮ್ ಇನ್ನೊಂದು ಮತ್ತೊಂದು ಅದನ್ನ ಹೇಳ್ತಕ್ಕಂಥದ್ದು ಭಾಳ ಚೆನ್ನಾಗಿರ್ತತೆ. ಭಾಳ ಆ ಕ್ಲಾಸ್ ಎಷ್ಟೊತ್ತಿಗೆ ಬರುತ್ತೆ, ಎಷ್ಟೊತ್ತಿಗೆ ಕೇಳ್ತೀವಪ್ಪ ಕ್ಲಾಸ್ ಅಂತ ಅನ್ಸುತ್ತೆ. ಆಮೇಲೆ ಈ ಶಿಬಿರಕ್ಕೆ ಎಲ್ಲ ವಯೋಮಾನದವರು ಬಂದಿದ್ದಾರೆ. ಒಬ್ಬ ಇಡೀ ವಿಶ್ವದಲ್ಲಿ ಏನಾದರೂ ಟ್ಯಾಬ್ಲೆಟ್ಸ್ ಕಡಿಮೆ ಮಾಡ್ತಕ್ಕಂಥ ಏಕೈಕ ಒಂದು ಇದ್ದರೆ ಅದು ಜೀವ ಸಂಜೀವಿನಿ ಅಂತ ನಾನು ಸಂತೋಷವಾಗಿ ಹೇಳ್ ಹೇಳ್ಪಡ್ತೀನಿ. ನಮಗೆಲ್ಲ ನನಗೆಲ್ಲ ಟ್ಯಾಬ್ಲೆಟ್ಸ್ ಕಡಿಮೆ ಮಾಡಿದ್ದಾರೆ. ಒಬ್ಬ ಇವರಿಗೆ ಹದಿನೈದು ಟ್ಯಾಬ್ಲೆಟ್ಸಲ್ಲಿ ಹದಿಮೂರು ಟ್ಯಾಬ್ಲೆಟ್ಸ್ ಕಡಿಮೆ ಮಾಡಿದ್ದಾರೆ, ಎರಡೇ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಇದೊಂದೇ ಒಂದು ಸೆಟ್ ನನಗೆ ನನಗೆ ಗೊತ್ತಿದ್ದಂಗೆ ನಮ್ಮ ಕರ್ನಾಟಕ ಆಗಲಿ, ವಿಶ್ವ ಆಗಲಿ, ಎಲ್ಲೇ ಆಗಲಿ ಟ್ಯಾಬ್ಲೆಟ್ಸ್ನ ಅದು ಹೆಂಗೋ ರ್ಯಾಂಡಮ್ ಆಗಿ ಮಾಡೋದಿಲ್ಲ. ಅವ್ರದ್ದು ದೇಹ ಪ್ರಕೃತಿ, ಅವ್ರದ್ದು ರೀಡಿಂಗ್ಸ್ ನೋಡ್ಕೊಂಡು, ಅವ್ರದ್ದು ಬಿ ಪಿನೋ ಶುಗರ್ ಇನ್ನೊಂದು ಮತ್ತೊಂದು ಅವೆಲ್ಲ ನೋಡ್ಕೊಂಡು ಅವ್ರಿಗೆ ಅನುಗುಣವಾಗಿ ಟ್ಯಾಬ್ಲೆಟ್ಸ್ನ ಕಡಿಮೆ ಮಾಡ್ತಕ್ಕಂಥ ಏಕೈಕ ಹಾಸ್ಪಿಟ್ಲ್, ಏಕೈಕ ಒಂದು ಸೆಂಟರ್ ಅಂತ ಹೇಳಿದ್ರೆ ಈ ಜೀವ ಸಂಜೀವಿನಿ ನ್ಯಾಚುರಲ್ ಲೈಫ್. ಇದಕ್ಕೆ ನಾವು ಬಹಳ ಋಣಿಗಳಾಗಿರೋಣ.